ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ಕಡೆಯಲ್ಲಿನ ಹೋರಿಗಳನ್ನ ಒಂದು ದೊಡ್ಡ ದೊಡ್ಡ ಮಟ್ಟದ ಫೈಟು ಅಂತ ಹೇಳ್ತೀವೋ, ಆ ಫೈಟ್ ಯಾಕೆ ಅಂತಂದರೆ ರಾಹುಲ್ ಗೌಡ ಅವರ ಹೋರಿಗಳು, ಇದೇ ಕಾರಣಕ್ಕೋಸ್ಕರನೇ ಫೈಟು. ಒಂದು ದೊಡ್ಡ ಮಟ್ಟಕ್ಕೆ ಫೈಟ್ ನಡೀತದೆ. ನೋಡ್ತಾ ಇರ್ಬೋದು, ಕಡೆಮಳೆಯ ರಾಹುಲ್ ಗೌಡ ಅವರ ಹೋರಿಗಳು. ಇದೇ ಹೋರಿಗಳೇ ನಮ್ಮ ರಾಮನಗರದಲ್ಲೂ ಕೂಡ ಮಿಂಚಿದ್ದು. ತುಂಬ ಒಂದು ಖುಷಿ ಪಡ್ತಾ ಇದೆ. ಪುಟ್ಟ, ಏನು ನಿನ್ನ ಹೆಸರು?
ಭುವನ್.
ಭುವನ್, ಏನಕ್ಕೆ ಬಂದಿರೋದು?
ನಾನು ಕರ
ಕರ ತಂದಿದ್ದೀರಾ? ನೀನು ಜಾತ್ರೆ ಮಾಡ್ಬೇಕಾ? ಹಾಂ, ಯಾವ ಊರು ನಿಮ್ಮದು?
ಆರೋಳಿ.
ಆರೋವಳ್ಳಿ, ರಾಮನಗರ ಆರೋವಳ್ಳಿ, ಪಾಂಡವಪುರದ ಹತ್ರ ಆರೋವಳ್ಳಿ.
ಪಾಂಡವಪುರ.
ಅಲ್ಲ, ಈ ವಯಸ್ಸಲ್ಲಿ ನಿನಗೆ ಓದ್ಕೊಂಡು ಮನೆ ತಾವು ಆಟ ಆಡ್ಕೊಂಡಿರೋದು ಬಿಟ್ಟು ಏನಕ್ಕಿದೆಲ್ಲ ಜಾತ್ರೆ ಎಲ್ಲ?
ಓದಿದ್ದೀನಿ.
ಓದ್ತೀಯೋ? ಮತ್ತೆ ಓರಿ ಏನಕ್ಕೆ ಹಿಡ್ಕೊಳಕ್ ಬಂದಿದೀಯ?
ಇಲ್ಲ, ಅಲ್ಲಿ ಕಟಾಕಿದ್ದಪ್ಪ.
ಅಪ್ಪನ ಜೊತೆ ಬಂದಿದ್ಯಾ? ಆ ಏನಾದ್ರು ತಪ್ಪಿಸ್ಕೊಂಬಿಟ್ಟಿಯಾ ಕಣ, ಹುಷಾರು. ಗ್ಯಾರಂಟಿ ಇದೆಯಾ? ಪಕ್ಕ ನಿಮ್ಗೆ ಗೊಂತೆಲ್ಲ ನೆನಪಿದ್ಯಾ? ಗ್ಯಾರಂಟಿ. ನಿನ್ಗೇನಕ್ಕೆ ದನ ಸಾಕ್ಬೇಕು ಅಂತ ಈ ಹುಚ್ಚು ಹೇಳು.
ನಮ್ಗೆ ಇಷ್ಟ ಅಣ್ಣ.
ಹಾಂ, ಇಷ್ಟ, ಅದಕ್ಕೋಸ್ಕರ ಸಾಕ್ತಾ ಇದೀಯಾ?
ಇಷ್ಟ ಅಣ್ಣ.
ಹೌದಾ? ಹಾಂ, ಓಕೆ. ಒಟ್ಟಿನಲ್ಲಿ ಮುಂದಕ್ಕೆ ಮುಂದಿನ ವರ್ಷ ನೀನೇ ಸ್ವಂತ ದುಡ್ಡಲ್ಲಿ ಒಂದು ಜೊತೆನೋ ಎರಡು ಜೊತೆನೋ ದನ ತರಬೇಕು ಇಲ್ಲಿಗೆ, ಸರಿನಾ? ಕಮಿಟಿಗೆ ಬಿಡಬೇಕು, ಪ್ರೈಸ್ ಹೊಡಿಬೇಕು ನೀನು, ಓಕೆನಾ? ಗ್ಯಾರಂಟಿನಾ? All the best. ನೋಡಿ ಎಷ್ಟು ಖುಷಿ ಇದು, ಇದಕ್ಕೆ ಹೇಳೋದು ತುಂಬ ಖುಷಿ ಅಂತ. ನೋಡ್ತಾ ಇರ್ಬೋದು, ಇದು ಒಂದು ಕಡಸ್ಕರ, ಮ್ಯಾಕ್ಸಿಮಮ್ 7-8 ತಿಂಗಳಾಗಿರ್ಬೋದು. ತುಂಬ ಚೆನ್ನಾಗಿದೆ. ಇದು ಕೂಡ ಯಾರ್ದು ಏನು ಅಂತ ಕೇಳೋಣ ಹಂಗೇನೆ. ಅಣ್ಣ, ಮೊದಲಿಗೆ ನಮಸ್ಕಾರ. ತಮ್ಮ ಹೆಸರು, ತಮ್ಮೂರು, ತಮ್ಮ ಅಡ್ರೆಸ್ನ ತಿಳಿಸ್ಕೊಡಿ.
ನಾವು ಬಂದು ರಾಮನಗರ ಜಿಲ್ಲೆ, ರಾಮನಗರ ತಾಲೂಕು, ಅರ್ಚಕರಹಳ್ಳಿ.
ಓಕೆ, ತಮ್ಮ ಹೆಸರು?
ನಮ್ಮ ಹೆಸರು ಬಂದು ವಿಜಯ್ ಕುಮಾರ್ ಅಂತ. ನಮ್ಮ ತಂದೆ ಹೆಸರು ಓರಿ ವೀರಭದ್ರ.
ಓರಿ ವೀರಭದ್ರಯ್ಯ ಅಂತ. ಅಣ್ಣ, ನೀವು ಎಷ್ಟು ವರ್ಷದಿಂದ ಈ ಜಾತ್ರೆಗೆ ಬರ್ತಾ ಇರೋದು?
ಈ ಸತಿ ಸೇರಿ 4 ವರ್ಷ ಆಯ್ತು.
ಈ ಸರಿ ಸೇರಿ ಟೋಟಲ್ 4 ವರ್ಷ ಆಗಿದೆ.
4 ವರ್ಷದಿಂದ ಬರ್ತಾ ಇದ್ದೀವಿ.
4 ವರ್ಷದಿಂದ ನೀವು ಜಾತ್ರೆ ಮಾಡ್ತಾ ಇದ್ದೀರಾ.
ಜಾತ್ರೆ ಮಾಡ್ತಾ.
ಅಣ್ಣ, ಪ್ರತಿ ವರ್ಷದ ಜಾತ್ರೆಗೂ ಈ ವರ್ಷದ ಜಾತ್ರೆಗೂ ಏನಾದ್ರು ಚೇಂಜಸ್ ಅನ್ಸಿದ್ಯಾ ನಿಮಗೆ?
ಚೇಂಜಸ್ಸು ಜಾತ್ರೆ ಮಾಮೂಲಿ ನಡೀತಾ ಇದೆ, ದನಗಳು ಜೋರ ಜಾಸ್ತಿ ಆಗ್ತಾ ಇದೆ.
ದನಗಳು ಜಾಸ್ತಿ ಆಗ್ತಾ ಇದೆ.
ವರ್ಷ ವರ್ಷಕ್ಕೂ ನಾನು ಕಂಡಂಗೆ ಜನ ಜಾಸ್ತಿ ಆಗ್ತಾ ಇದೆ.
ದನಗಳು ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ ಆಗ್ತಾ.
ಇವಾಗ ಪ್ರತಿ ವರ್ಷದಂಗೆ ಈ ವರ್ಷನೂ ದನಗಳು ಜಾಸ್ತಿ ಆಗ್ತಾ ಇದೆ. ಪ್ರತಿ ವರ್ಷ ನೀವು ಒಂದು ಓರಿ ಬಿಡ್ತಿದ್ರ ಅಥವಾ ಎರಡು ಓರಿನ? ಈಗ ನಿಮ್ಮ ಮನೇಲಿ ಓರಿದ್ದು ಅಂತ ಅಂದಮೇಲೆ ನೀವು ಎಷ್ಟು ಓರಿಗಳನ್ನ ನೀವು ಪಾರ್ಟಿಸಿಪೇಟ್ ಮಾಡಿಸ್ತಿದ್ರಿ?
ನಾವು ಒಂದೇ ಓರಿ ಬಿಡೋದು, ವರ್ಷ ವರ್ಷನೂ ಒಂದೇ ಓರಿ ಬಿಟ್ಟಿರೋದು.
ಓಕೆ.
ವರ್ಷ ವರ್ಷನೂ ಪ್ರೈಸ್ ಮಾಡಿದ್ದೀವಿ ಇಲ್ಲಿ.
ಓಕೆ.
ಈ ವರ್ಷನೂ ಒಂದು ಓರಿ ಒಂದು ಜೊತೆ ಕರುಗಳು ಹಾಕೊಂಬಂದಿದ್ದೀನಿ.
ಓಕೆ.
ಕರುಗಳು ಕೊಟ್ಟೆ. ಪ್ರತಿ ವರ್ಷನೂ ಕರುಗಳು ಹಾಕೊಂಬತ್ತೀನಿ, ಕರುಗಳು ಕೊಡ್ತೀನಿ, ಓರಿ ಪ್ರೈಸ್ ಮಾಡ್ಕೊಂಡು.
ಕರುಗಳು ಕೊಟ್ಟಿದ್ದೀರಾ? ಓರಿ ಇರುತ್ತೆ ಪ್ರತಿ ವರ್ಷನೂ. ಓರಿ ನಿಮಗೆ 100% ಪ್ರೈಸ್ ಆಗಿರುತ್ತೆ.
ಪ್ರತಿ ವರ್ಷನೂ ಬರ್ತೀನಿ. ಹಾಂ,
ಪ್ರತಿ ವರ್ಷದ ಕಮಿಟಿಗೂ ಈ ವರ್ಷಕ್ಕೂ ಏನಾದ್ರು ಡಿಫ್ರೆನ್ಸು ಅಥವಾ ಹೆಚ್ಚಿಗೆ ಓರಿಗಳು ಬಂದಿರೋದು ಅಥವಾ?
ಓರಿ ದನ ಈ ಸತಿ ಇನ್ನೂ ಹೆಚ್ಚಾಗಿದೆ ಅಂತ ಹೋದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಾಗಿದೆ.
ಚೆನ್ನಾಗಿ ಹೆಚ್ಚಾಗಿದ್ದಾವೆ.
ನಾನು 4 ವರ್ಷದಿಂದ ಬರುತ್ತಾ ಇರೋ ಲೆಕ್ಕದಲ್ಲಿ ನೋಡಿದ್ರೆ ಈ ವರ್ಷ ಇನ್ನೂ ಜಾಸ್ತಿ ಆಗಿದೆ.
ಈ ವರ್ಷ ಜಾಸ್ತಿ ಇದೆ.
ಹಾಂ,
ಈಗ ನಿಮ್ಮ ಓರಿ ಏನಲ್ಲಲ್ಲಿದೆ?
ನಮ್ಮೋರಿ ಇನ್ನೂ ಅಲ್ಲಾಗಿಲ್ಲ.
ಇನ್ನು ಅಲ್ಲಾಗಿಲ್ಲ. ಅಂದರೆ ಹಾಲಲ್ಲಿನ ಓರಿಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ ನೀವು. ಇವಾಗ ನೀವು ಎಷ್ಟು ವರ್ಷಗಳಿಂದ ನೀವು ದನ ಕಟ್ಕೊಂಡ್ ಬಂದಿರೋದು?
ನಾವು ವರ್ಷ ಗೊತ್ತಿಲ್ಲ, ನಮ್ಮ ತಾತವ್ರ ಕಾಲದಿಂದನೂ ಕಟ್ತಾ ಇದ್ರು.
ಓಕೆ.
ಇಷ್ಟು ವರ್ಷ ಅಂತ ಅದು ಅಂದಾಜಿಲ್ಲ.
ಅಂದಾಜಿಲ್ಲ.
ಎತ್ತು ಗಾಡಿ ಓರಿ ಎಲ್ಲ ಇದ್ದು ನಮ್ಮ ಮನೇಲಿ.
ಎಲ್ಲ ದನಗಳು ಕೂಡ ನಿಮ್ಮ ಮನೇಲಿತ್ತು.
ನಮ್ಮ ತಲೆ ಬಂದ್ಬಿಟ್ಟೈತೆ, ಹಂಗಂಗೆ ಬರ್ತಾ ಐತೆ ಅಷ್ಟೇ.
ಈಗ ಅಂದರೆ ಈಗ ನಿಮ್ಮ ಲೆಕ್ಕವಾಗಿ ಮೂರನೇ ತಲೆಮಾರಿಗೆ ಬಂದಿದ್ದೀರಾ ನೀವು.
ನಾವು ಕೆಲಸನೂ ಮಾಡ್ತೀವಿ. ನಾವು ಕೆಲಸನೂ ಮಾಡ್ತೀವಿ.
ಹಾಂ.
ಈಗಿನ್ನ ಇದನ್ನೂ ಬಿಡಬಾರ್ದು ಅಂತ ಈ ಚಟನೂ ಬಿಡ್ತಾ ಇಲ್ಲ, ಕಟ್ಕೊಂಡು ಹೋಯ್ತು.
ಓಕೆ. ಈಗ ಇದೊಂದೇ ಓರಿನ ಮನೇಲಿ ಅಥವಾ ಇನ್ನೂ ಬೇರೆ ಓರಿಗಳಿದೆಯಾ?
ಇನ್ನೂ ಬೇರೆ ಓರಿ ಇದ್ದಾವೆ. ಬೇರೆ ಮನೆ ಹತ್ರ ಇನ್ನೂ 2 ಕಡೆ ಬಿದ್ದೋರಿಗಳಿದ್ದಾವೆ, ಕಡೆಯಲ್ಲಾಗಿರೋವು.
ಎಷ್ಟು ಓರಿ ಇದೆ ಟೋಟಲು? ಕಡೆ ಬಿದ್ದ ಓರಿಗಳು. ಓಕೆ.
ಇನ್ನೂ ಹಸ್ಗಳು 3 ಹಸ್ಗಳಿದ್ದಾವೆ, ಅದ್ರ 3 ಕರುಗಳಿದ್ದಾವೆ.
ಓಕೆ.
ಇನ್ನೂ ಒಂದು ಜೊತೆ ಕರುಗಳು ಮನೆ ತಾವೇ ಇದ್ದಾವೆ.
ಓಕೆ.
ಇಲ್ಲೊಂದು ಜೊತೆ ಹಾಕೊಂಬಂದಿದ್ದೀನಿ, ಇದೊಂದು ಓರಿ ಹಾಕೊಂಬಂದಿದ್ದೀನಿ.
ಓಕೆ. ಈಗ ಮನೆ ಹತ್ರ ಕಡೆ ಅಲ್ಲಿನ ಓರಿಗಳು ಎರಡಿದೆ ಅಂತ ಹೇಳಿದ್ರಿ.
ಹೌದು.
ಈಗ ಅದು ಈಗ ಒಂದು ವರ್ಷ 2 ವರ್ಷದ ಹಿಂದೆ ತಗೊಂಡಿರೋದಾ ಅಥವಾ 5-6 ವರ್ಷ ನಿಮ್ಮ ಮನೇಲೇ ಇರ್ತಕ್ಕಂಥ ಓರಿನ?
ಇಲ್ಲ, ಅದು ನಾವು ಒಂದು ಓರಿ 2 ಓರಿನೂ ನಮ್ಮ ಮನೇಲಿ ಹುಟ್ಟಿದ್ದೆ, ಅಪ್ಪ ಮಕ್ಕಳೇ.
ಓಕೆ.
ಒಂದು ಓರಿ 10 ವರ್ಷ ಆಗೈತೆ ನಮ್ಮ ಮನೇಲಿ ಹುಟ್ಟಿ, ಇನ್ನೊಂದು ಓರಿ 6 ವರ್ಷ ತುಂಬಿದೆ.
ಓಕೆ. ಓಕೆ. ಈಗ 10 ವರ್ಷ ಆಗಿದೆ ಒಂದು ಓರಿ ಅಂತ ಹೇಳಿದ್ರಿ. ನಿಮ್ಮ ಮನೇಲಿ ಅಪ್ಪ ಮಗ ಎರಡು ಹುಟ್ಟಿರೋದು. ತಂದೆನ ಮೀರಿಸುವಂಥ ಮಗ ಯಾವ್ದಾದ್ರು ಬಂದಿದ್ಯಾ ನಿಮ್ಮಲ್ಲಿ?
ಹೌದು, ಬಂದಿದೆ. ಅದೇ ನಮ್ಮ ಮನೇಲೆ ರಿಸಲ್ಟ್ ಆಯ್ತಲ್ಲ ಅದಕ್ಕೆ.
ಓ, ಅಂದರೆ ಅದ್ರದ್ದು ಒಂದು ಓರಿ ನಿಮ್ಮ ಮನೇಲೇ ಇದೆ.
ಅದ್ರ ಮಗನೇ ನಮ್ಮೂರಿಲ್ಲ, ನಮ್ಮ ಆಗೈತೆ.
ಓಕೆ.
ಅದ್ರ ಮಗನ ಮಗನು ನಾವು ಒಳ್ಳೆ ರೇಟ್ಗೆ ಕೊಟ್ಟಿದ್ದೀವಿ, ಹೌದು ಒಳ್ಳೆ ರಿಸಲ್ಟೇ ಬಂದೈತೆ.
ಅದು ಒಳ್ಳೆ ರಿಸಲ್ಟ್.
ಹಾಂ, ಒಳ್ಳೆ ಬಂದಿದ್ದಾವೆ.
ಅಂದರೆ ಅದು ಕೂಡ ಓರಿ ಮಾಡಿದ್ದಾರೆ.
ಹಾಂ,
ಅಂದರೆ ನಿಮ್ಮ ಓರಿಯಲ್ಲಿ ಬಂದಿರತಕ್ಕಂಥ ಎಲ್ಲ ಕರುಗಳು 90% ಹಂಗಾರೆ ಬಿತ್ತನೆಗೆ ಬರ್ತಾ ಇರ್ತಕ್ಕಂಥ ಕರುಗಳೇ ಇದೆ. ದೊಡ್ಡ ದೊಡ್ಡ ಎತ್ತಾಗಿ.
90% ಅಂತ ಹೇಳಕ್ಕಾಗಲ್ಲ. ಬಿತ್ತನೆ ಬರೋ ಕರುಗಳನ್ನು ತಗೊಂಡೋಗಿ ಇಡ ಮಾಡಿಸ್ಬಿಡ್ತಾರೆ ಕೆಲವರು. ಎಲ್ಲಾರು ಹೋರಿ ಕಟ್ಟೋರೇ ಇರಲ್ಲ. ಕೆಲವ್ರು ಎತ್ಕೆ 1000 ಜನ ಇರ್ತಾರೆ.
ಓಕೆ.
ಹೋರಿ ಕಟ್ಟೋರು ಏನಿದ್ರು 100 ಜನ, ಬೀಜದೋರಿ ಕಟ್ಟೋರು 100 ಜನ. ಒಳ್ಳೆ ಎತ್ಗಳು ತಗೊಂಡೋಗಿ ಇಡ ಓಡಿಸಿ ಎತ್ತು ಮಾಡೋರೆ.
ಓಕೆ. ಇವಾಗ ಎತ್ತುಗಳನ್ನ ಮಾಡಿದ್ದಾರೆ.
ಹಾಂ
ನಿಮಗೆ ಎಲ್ಲೋ ಒಂದ್ ಕಡೆ ನೋಡಿದಾಗ ಅಯ್ಯೋ ಇದೊಂದು ಟಾಪ್ ಓರಿ ಆಗ್ತಿತ್ತು ಅಂತ ಅನ್ನಂತ ಸನ್ನಿವೇಶ ಬಂದಿದೆಯಾ
ಹಾಂ, ಹೋರಿ ಆಗ್ತಿತ್ತು. ನಾವು ಹೋರಿ ಕಟ್ಟಿರೋದಕ್ಕೆ ನಮಗೆ ಮನ್ಸು ಜುಮ್ ಅಂತದೆ. ಇದನ್ನ ಹೋರಿ ಮಾಡಿರಾಗೋದು, ಎತ್ತು ಇಡ ಓಡಿಸ್ಬಿಟ್ಟವ್ರಲ್ಲ, ಒಂದ್ 4 ಕರ ಹುಟ್ಟೋದು ಅಂತ ನಮ್ಗನ್ಸುತ್ತೆ ಅದು.
ಅನ್ನೋ ಥರ ಅನ್ಸುತ್ತೆ.
ಹಾಂ,
ಇವಾಗ ನೀವು ಇಷ್ಟು ವರ್ಷದಿಂದ ಈಗ ಮೂರನೇ ತಲೆಮಾರು ನಿಮ್ಮ ಮನೆಗೆ ಬಂದಿದೆ.
ಹೌದು ಹೌದು,
ಇವಾಗ ನಿಮಗೆ ಯಾವತ್ತೂ ಕೂಡ ಇದು ಸಾಕು ಅಂತ ಅನ್ಸಿಲ್ವಾ?
ಸಾಕು ಅಂತ ಯಾವತ್ತು ಅನ್ಸಲ್ಲ.
ಅನ್ಸಿಲ್ಲ. ಅಥವಾ ನೀವು ಇದೇ ಫೀಲ್ಡಲ್ಲಿ ಇರೋದಾ ಅಥವಾ ಬೇರೆ ಏನಾದ್ರು ಜಾಬಲ್ಲಿ?
ಬೇರೆ ಬೇರೆ ಜಾಗಲ್ಲೂ ಇರ್ತೀವಿ ನಮ್ಗೆ.
ಓಕೆ.
ಆದ್ರೆ ಏನಪ್ಪಾ ಅಂದ್ರೆ ಅದು ಒಂದು ಇದಕ್ಕೆ ಖುಷಿ, ಇದು ಒಂದು ಖುಷಿ ಅಷ್ಟೇ ನಮಗೆ.
ಇದೊಂದು ಖುಷಿ.
ಅದೇನಿದ್ರು ಒಂಚೂರು ಆದಾಯ ಇವತ್ತಿನ ಡೆವಲಪ್ಮೆಂಟ್ಗೆ ಅಷ್ಟೇ ಕೆಲಸ.
ಕೆಲಸ.
ಇವತ್ತೇನಪ್ಪ ಅಂದರೆ ಒಂದು ಹೆಣ್ಣಿನ ಮನೆಗೆ ಹೋದ್ರೆ ಒಂದು ಹುಡುಗಿ ಕೊಡಬೇಕು ಅಂದ್ರೆ ಕೆಲಸ ಕೇಳ್ತಾರೆ. ಆ ಥರ ನಮ್ದೇನಿದ್ರು ಇದೊಂಚೂರ ನೆಮ್ಮದಿ, ನಮ್ಮ ಆರೋಗ್ಯಕ್ಕೆ ಒಂಥರ ಏನೋ ಒಂಥರ ಖುಷಿ. ನಮ್ಮ ಕಷ್ಟ ಇರಲಿ ನೋವಿರಲಿ ಇದ್ರ ಜೊತೇಲಿದ್ರೆ ಒಂದು ಖುಷಿ ಅಷ್ಟೇ.
ಏನೋ ಒಂಥರ ನಿಮಗೆ ಖುಷಿ ಸಿಗುತ್ತೆ.
ಹಾಂ ಹಾಂ, ಬೇರೆ ನೋವೆಲ್ಲ ಮರ್ತ್ಬಿಡ್ತೀವಿ ಇದ್ರ ಜೊತೇಲಿದ್ರೆ.
ಓಕೆ, ಇದ್ರ ಜೊತೆಲಿದ್ರೆ ಆ ಥರ.
ಹಾಂ,
ಈಗ ಪ್ರತಿ ವರ್ಷ ನೀವು ಜಾತ್ರೆ ಮಾಡ್ತಾ ಇದ್ದೀರಾ, ಇದೇ ಜಾತ್ರೆ ಪರ್ಟಿಕ್ಯುಲರ್ ಆಗಿ ಬರ್ತೀರಾ ಅಥವಾ ಎಲ್ಲ ಜಾತ್ರೆಗಳು ಅಟೆಂಡ್ ಮಾಡ್ತೀರಾ?
ಮಾಡ್ತಾ ಇಲ್ಲ, ನಾವು ಆಲ್ಮೋಸ್ಟ್ ಎಲ್ಲ ಜಾತ್ರೆನೂ ಆಲ್ಮೋಸ್ಟ್ ಇದು ಮಾಡ್ತೀನಿ.
ಎಲ್ಲ ಜಾತ್ರೆಗಳಿಗೂ ಹೋಗ್ತೀರಾ?
ನಮ್ಮ ಐನಗುಡಿ ಮಾಡ್ತೀವಿ.
ಓಕೆ
ಐನಗುಡಿ ಬಿಟ್ಟರೆ ಕಬ್ಬಾಳ್ ಮಾಡ್ತೀವಿ.
ಓಕೆ
ಕಬ್ಬಾಳು ಆಮೇಲೆ ಬಸವನಗುಡಿ ಹೋದರೆ ಬಸವನಗುಡಿಗೆ ಹೋಗ್ತೀವಿ.
ಓಕೆ
ಈಗ ರೀಸೆಂಟಾಗಿ ಹೋಗ್ತಾ ಇಲ್ಲ, ಅದು ಐನಗುಡಿ ಟೈಮಲ್ಲೇ ಕಟ್ಬಿಡ್ತದೆ, ಅದಕ್ಕೆ ಬಸವನಗುಡಿ ಮಾಡ್ತಾ ಇಲ್ಲ ನಾವು. ಸಿದ್ಧಗಂಗೆಗೆ ಹೋಗ್ತೀವಿ, ಬೇಬಿ ಹೋಗ್ತೀವಿ, ಮಾಗಡಿ ಹೋಗ್ತೀವಿ, ಇಷ್ಟು ಜಾತ್ರೆನೂ.
ಓಕೆ. ಆ ಥರ ಆದರೆ ಈಗ 3 ತಲೆಮಾರುಗಳಿಂದ ನೀವು ಬಂದಿದ್ದೀರಾ, ಹೋರಿ ಕಟ್ಟಿದ್ದೀರಾ, ಹಳ್ಳಿಕಾರ್ಗೆ ಏನಾದರೂ ಕೊಡುಗೆ ಕೊಡ್ತೀನಿ ಅನ್ನೋದಾದರೆ ನಿಮ್ಮ ಕಡೆಯಿಂದ ಏನು ಕೊಡುಗೆ?
ಹಾಂ, ಸ್ಪೀಕರ್ ನಾವು ಅದಕ್ಕೇನು ಕೊಡುಗೆ ಕೊಡೋಕ್ಕಾಗಲ್ಲ.
ಅಲ್ಲ, ಈಗ ನಮ್ಮ ಹಳ್ಳಿಕಾರ್ ದನಗಳಿಗೆ ನಾವು ಏನಾದರೂ ಒಂದು ಕೊಡುಗೆ ಕೊಡ್ತೀವಿ ಅಂತಂದರೆ
ನಾವೇನೋ ಅದಕ್ಕೊಂದು ನಮ್ದು ಏನಂದರೆ, ನಾವು ಕೊಡುಗೆ ಅಂದ್ರೆ ಏನಂದರೆ, ನಾವು ಹೋರಿ ಕಟ್ಟಿದ್ದೀವಿ, ಒಂದು 4 ಕರ ನಮ್ಮಿಂದ ನಮ್ಮ ಹೋರಿಯಿಂದ ಒಂದು 4 ಕರ ಹುಡ್ತಾವೆ ಅನ್ನೋದೊಂದು ನಮ್ಮ ಖುಷಿ ಅಷ್ಟೇ.
ಖುಷಿ, ಅದು ಒಂದು ಕೊಡುಗೆ ಕೊಟ್ಟ ಹಾಗೆ ಅನಿಸುತ್ತೆ.
ಖುಷಿ, ಹಾಂ, ಅಷ್ಟೇ ಅಷ್ಟೇ.
ಒಂದು 10 ಕರ ಬಿದ್ದರೂ ಕೂಡ, 50 ಕರ ಬಿದ್ದರೂ ಕೂಡ, ಒಂದು 10-100 ದನ ಎಣ್ಣಸ್ಗಳು ಬಿದ್ದರೂ ಕೂಡ ಸಂತತಿ ಹೆಚ್ಚುತ್ತೆ.
ಹಾಂ, ಹೌದು. ಹೆಣ್ದನನೇ ಬೀಳಲಿ ಹೋರಿನೇ ಬೀಳಲಿ, ಒಂದು ಸಂತತಿ ಉಳಿತೈತಾ, ನನ್ನಿಂದ ಒಂದು ಸಂತತಿ ಉಳಿತೈತಲ್ಲ ಅನ್ನೋ ಖುಷಿ ಅಷ್ಟೆ.
ಅದು ಒಂದು ನೀವು ಹಳ್ಳಿಕಾರ್ ಕೊಡ್ತಾ ಇರ್ತಕ್ಕಂಥ ಒಂದು ಕೊಡುಗೆ.
ಹೌದು ಹೌದು.
ಓಕೆ, ಇವಾಗ ಎಷ್ಟೋ ಜನ ಹೇಳ್ತಾರೆ.
ಮುಂಚೆ ಏನಿತ್ತಂದ್ರೆ, ಮುಂಚೆ ಒಂದು ಹೋರಿ ಕಟ್ಕೊಂಡ್ರೆ ಎರಡು ಹೋರಿ ಕಟ್ಕೊಂಡ್ರು ದನ ಅಷ್ಟೇ ಬರೋವು. ಒಂದ್ ದಿನಕ್ಕೆ ಒಂದು 7 8 10 ಹಿಂಗ್ ದನ ಬಿಟ್ಟಿರೋರು ಅವರೇ. ನಾವೇ ನನ್ನ ಬುದ್ಧಿ ಕಂಡಂಗೆ ಬಿಟ್ಟಿದ್ದೀವಿ, 10 ದನದಿಂದವರೆಗೂ ಬಿಟ್ಟಿದ್ದೀವಿ. ಇವತ್ತು ಏನಾಗ್ಬಿಟ್ಟೈತೆ ಅಂದ್ರೆ ಒಂದಿನ ಬರ್ತವೆ, ಒಂದಿನ ಬರಲ್ಲ, ಒಂದಿನ ಇರ್ತವೆ, ಒಂದಿನ ಇರಲ್ಲ.
ಓಕೆ
ಅಂದ್ರೆ ಒಂದಿನ 4 ಬರ್ತವೆ, ಒಂದಿನ 5 ಬರ್ತವೆ, ಇರಲ್ಲ.
ಓಕೆ
ಹಂಗಾಗ್ಬಿಟ್ಟೈತಿ ಇವತ್ತಿನ ಪರಿಸ್ಥಿತಿ, ಹಂಗಾಗೈತೆ. ಆದ್ರೂ ಬಿಡಬಾರ್ದಲ್ಲ ಈಗ. ಯಾಕೆ ಅಂದ್ರೆ ಸುತ್ತಮುತ್ತ ಊರವರೆಲ್ಲ ಅರ್ಚಕರಲ್ಲಿ ಹೋರಿ ಇದೆ ಅಂತ ಪರಿಚಯ ಆಗ್ಬಿಟ್ಟೈತೆ.
ಓಕೆ
ಅವ್ರು ಬಂದಾಗ ಒಂದಾರು ಹೋರಿ ಇರ್ಬೇಕು ನಮ್ಮ ಮನೇಲಿ, ಬರ್ದೆ ವಾಪಸ್ ಹೋಗ್ಬಾರ್ದು, ಹೊಸ ಹಿಡ್ಕೊಂಬಂದು ವಾಪಸ್ ಹೋಗ್ಬಾರ್ದು ಅಂತ ಕಟ್ತಾ ಇದೀವಿ ನಾವು.
ಓಕೆ. ಈಗ ಕಟ್ತಾ ಇದ್ದೀರಾ ಈ 3 ಹೋರಿಗಳನ್ನು, 2 ನಾಟಿ ದನ, ಒಂದು ಜೊತೆ ಕರುಗಳು, ಎಣ್ಣಸ್ಗಳು, ಚಿಕ್ಕ ಕರುಗಳು ಊಟ ಮಾಡಿ ಎಲ್ರಿಗೂ ಕೊಡ್ತಾ ಇರ್ತೀರಾ.
ಹಾಂ,
ಇದೆಲ್ಲ ಹೇಗೆ ಮೇಂಟೈನ್ ಮಾಡ್ತೀರಾ? ಹೇಗೆ ಮೇವು, ಹುಲ್ಲು, ತಿಂಡಿ ಎಲ್ಲ ಹೇಗೆ ಹಂಚ್ತೀರಾ?
ಹುಲ್ಲು ಅಂದ್ರೆ ಇದೇನು ಜಾಸ್ತಿ ತಿನ್ನಲ್ಲ, ಇವೇನು ಸೀಮೆ ಹಸಿನ ಥರ ಗಲೀಜು ಮಾಡ್ಕೊಳ್ಳಲ್ಲ. ನಮಗೇನು ನಮ್ಮ ನಾವೇನಿದ್ದೀವಿ ಅದ್ರ ಥರನೇ ಒಪ್ಕೊಂಬಿಡ್ತೇವೆ ಇವು.
ಆ ಥರ.
ಹಾಂ, ವಾರಕ್ಕೊಂದ್ಸತಿ ಮೈ ತೊಳಿತೀವಿ. ಅವೇನು ಸೀಮೆ ಹಸಿನ ಥರ ಡೈಲಿ ಮೈ ತೊಳೆಯಂಗಿಲ್ಲ, ವಾರಕ್ಕೊಂದ್ಸತಿ ಮೈ ತೊಳೆಯೋದು. ಅವಕ್ಕೇನು ಒಂದು ಇಡೀ ಹುಲ್ ತಗೊಂಬಂದು ಹಾಕಿದ್ರೆ ನೆಲ್ಲುಲ್ದೋ ರಾಗಿ ಹುಲ್ಲೋ ಹಾಕ್ಬಿಡೋದು, ನೀರು ಕುಡಿಸೋದು, ಅಚ್ಚುಕಟ್ಟಾಗಿ ತಿಂಡಿ ತಿನ್ಸೋದು, ಮನಿಕೊಳ್ಳೋದು. ಆಮೇಲೆ ಇದೇ ಟೈಮ್ಗೆ ಹಾಲು ಕರಿಬೇಕು ಅನ್ನೋದಿಲ್ಲ, ಇದೇ ಟೈಮ್ಗೆ ಹಾಲು ಕರಿಬೇಕು ಅನ್ನೋದಿಲ್ಲ. ಹಾಲು ಕರಿಗೆ ಬಿಟ್ಬಿಟ್ರೆ ಇವತ್ತೆಲ್ಲ ಹೋಗಿರ್ತೀನಿ, ಕರಿಗೆ ಬಿಟ್ಬಿಟ್ರೆ ಕುಡ್ಕೋತದೆ, ಆರಾಮಾಗಿ ಬೆಳ್ಕೊಂಡಿರ್ತದೆ. ಸೀಮೆ ಹಸಿನಲ್ಲಾದರೆ ಬೆಳಗ್ಗೆ ಹೋದ್ರೆ ಅರ್ಜೆಂಟ್ ಆಗ್ಬಿಟ್ಟು ತಡಿಯಪ್ಪ ಹಾಲು ಕರಿಬೇಕು ಅಂತ ಓಡೋಗ್ಬೇಕು, ಡೈರಿಗೆ ಹಾಕ್ಬೇಕು. ನಾಟಿ ಹಸಿನೆಲ್ಲ ಹಂಗಿಲ್ಲ, ಕರುಗಳು ಕುಡ್ಕೊಂತ ಕರುಗಳು ಬೆಳೀತವೆ ಆ ಥರ.
ಈಗ ನಿಮ್ಮ ಪ್ರಕಾರ ಈಗ ಒಂದು ಇವತ್ತಿನ ಬೆಲೆ ಒಳಗಡೆ ಒಂದು ಕರು ಹೆಣ್ಗರು ಆದರೆ ಏನು ಬೆಲೆಗೆ ಹೋಗ್ಬೋದು?
ಅವು ಹೇಳೋಕ್ಕಲ್ಲ, ಅವ್ರ ಕಾಯಿಸ್ ಮೇಲೆ ಇಟ್ಕೊಂತಾರೆ. ಕೆಲವರು ಈಗ 10,000ಕ್ಕೂ ಸಿಗ್ತವೆ, 20,000ಕ್ಕೂ ಸಿಗ್ತವೆ. ಅದು ಜಾತಿ ಮೇಲೆ ಹೋಗ್ತವೆ, ಆಮೇಲೆ ಕೊಡೋರ್ ಮೇಲೆ ಹೋಗ್ತವೆ, ತಗೊಳ್ಳೋರ್ ಮೇಲೂ ಹೋಗ್ತವೆ, ಲಕ್ಷ ಗಂಟನೂ ಹೋಯ್ತವೆ.
ಓಕೆ, ಈಗ ನೀವು ಇಷ್ಟೊಂದು ದನಗಳನ್ನ ಕೂಟ ಮಾಡಿ ಎಲ್ರಿಗೂ ಕೊಡ್ತಾ ಇರ್ತೀರಲ್ವಾ, ಯಾರಾದ್ರೂ ಒಬ್ರು ಹತ್ತಿಂದ ಹಣ ನೀವು ಕೊಟ್ಟಿರೋ ದನದಿಂದ ಈ ತರ ಪ್ರಾಬ್ಲಮ್ ಆಯ್ತು ಅಂತ ಹೇಳಿರೋರು ಇದಾರಾ?
ಹಾಂ, ಇಲ್ಲ ಇಲ್ಲ, ನಾನು ಕಂಡಂಗೆ ಯಾರು ಹೇಳಿಲ್ಲ, ಯಾರು ಹೇಳಿ.
ಯಾರು ಇಲ್ಲ. ಓಕೆ, ಈಗ ನಿಮ್ಮ ಹತ್ರ ಬರ್ತಾರಲ್ಲ, ಎಲ್ಲರೂ ತೊಗೊಂಡು ಹೋಗ್ತಾರೆ. ಈಗ ನಾವು ಲೋಕಲರು ಬರ್ತಾರೆ, ಹೊರಗ್ನವರು ಬರ್ತಾರೆ, ದೇಶಿಕರು ಬರ್ತಾರೆ. ಆ ಥರ ಇದ್ದಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ, ಆಗ ಒಂದು ವೇಳೆ ಒಂದು ಓರಿ ವಿಚಾರಕ್ಕಾಗ್ಬೋದು, ಒಂದು ಕರಗಳ ವಿಚಾರಕ್ಕಾಗ್ಬೋದು, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಕೊಡ್ತೀರಾ?
ಹಾಂ, ತಗೊಳ್ಳಿ ಹೇಳಿ.
ಹಾಂ, ಓಕೆ, ಹೇಳಿ.
8123 987 957.
8123 987 957. ನೋಡಿ, ವಿಜಯ್ ಅಂತ.
ಹಾಂ.
ಏನಕ್ಕೆ ನಾವು ಇದನ್ನು ಒತ್ತು ಕೊಟ್ಟು ಹೇಳ್ತಾ ಇದ್ದೀವಿ ಅಂತಂದರೆ, ಯಾರೇ ಆಗ್ಬೋದು, ಒಂದು ದನ ಕಟ್ಟಿದ್ದಾರೆ ಅಂದರೆ ಒಂದು ಒಳ್ಳೆ ಉತ್ತಮ ಗುಣಮಟ್ಟದ ಓರಿಯನ್ನು ಹುಡ್ಕಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಆದಷ್ಟು ನಾನು ನೋಡ್ತಕ್ಕಂಥ ಕೆಲವು ಜಾಗಗಳಲ್ಲಿ ಕೆಲವು ಓರಿಗಳನ್ನು ಕಟ್ಟಿರ್ತಕ್ಕಂಥವ್ರಲ್ಲಿ ನಾನು ಕೆಲವು ಕ್ವಶನ್ ಕೇಳಿದಾಗ ಕೆಲವರು ಇಲ್ಲ ಟೆಲಿಕಾಸ್ಟ್ ಮಾಡಬೇಡಿ ಅಂತ ಹೇಳಿದ್ದಾರೆ, ಕೆಲವರು ಮಾಡಿ ಅಂತ ಹೇಳಿದ್ದಾರೆ. ಆ ಥರದ್ದು ಕೂಡ ಅನುಭವ ಆಗಿದೆ. ಹಾಗಾಗಿ ಇವತ್ತು ನಾವು ಏನು ಅರ್ಚಕರಳ್ಳಿ ಓರಿ ನಮ್ಮ ವೀರಭದ್ರಪ್ಪ ಅವರ ಮಗನ ನಾವು ಭೇಟಿ ಮಾಡಿದಾಗ ನಮಗೆ ಆ್ಯಕ್ಚುಲಿ ನಮ್ಮ ಏನು ಹೊಸ ಪರಿಚಯ ಏನಲ್ಲ, ನಮಗೆ ತುಂಬ ಹಳೆಯ ಪರಿಚಯ, ನಾವೆಲ್ಲ ಜೊತೆಲೇ ಬೆಳೆದಿರ್ತಕ್ಕಂಥ ಹುಡುಗರುಗಳು. ಹಾಗಾಗಿ ನಾನು ತುಂಬ ಖುಷಿ ಪಡ್ತಾ ಇರ್ತೀನಿ. ಹಾಗೆಯೇ ದಯವಿಟ್ಟು ಇನ್ನೂ ಒಂದು ವಿಚಾರ ಹೇಳ್ತೀನಿ, ಹಾಗೆ ಎಲ್ಲರೂ ಅಲ್ಲೇ ಇರಿ ಅಪ್ಪ. ದಯವಿಟ್ಟು ಇಷ್ಟೊಂದು ಜನ ನೀವೆಲ್ಲರೂ ಇದ್ದೀರಾ ಯೂತ್ಸು, ನನ್ನ ಕಡೆಯಿಂದ ನಾನು ನಿಮ್ಮನ್ನು ಕೇಳ್ಕೊತಾ ಇರೋದಿಷ್ಟೇ, ದಯವಿಟ್ಟು ನಿಮಗೆ ಇನ್ನೂ ಏಜ್ ಇದೆ, ಯಾರಾದರೂ ನಿಮಗೆ ಕಷ್ಟ ಅಂತ ಬಂದಾಗ ಹಾಸ್ಪಿಟ್ಲ್ಗಳಲ್ಲಿ ಬ್ಲಡ್ ಬೇಕು ಅಂದಾಗ ದಯವಿಟ್ಟು ಯಾರೂ ಹಿಂಜಗಿಬೇಡಿ, ದಯವಿಟ್ಟು ಬ್ಲಡ್ ಕೊಡ್ರಿ. ಯಾಕೆ ಅಂದರೆ ಯೂತ್ಸು ನೀವು ಬ್ಲಡ್ ಕೊಟ್ಟರೆ ಏನೂ ಆಗಲ್ಲ, ವಿತಿನ್ 24 ಅವರ್ಸಲ್ಲಿ ಮತ್ತೆ ರಿಕವರಿ ಆಗುತ್ತೆ. ತುಂಬ ಒಂದು ಜನಕ್ಕೆ ಅನುಕೂಲ ಆಗುತ್ತೆ. ಯಾರೋ ಒಬ್ಬರನ್ನ ನಾವು ಬದುಕಿಸ್ತೋ ಅನ್ನೋ ಒಂದು ಪ್ರೀತಿ ಇರುತ್ತೆ. ಯಾಕೆಂದರೆ ನನ್ನಲ್ಲಿ ನಾನು ತೊಗೊಳೋದ್ರೆ ನೀವು ಹೇಳ್ಬೋದು, ಯಾರಾದರೂ ಕೇಳ್ಬಿಡ್ಬೋದು, ಅಣ್ಣ ನೀನೇನು ಕೊಟ್ಬಿಟ್ಟಿದ್ಯಾ ಹಂಗಾರೆ ಅಂತ. ಅಣ್ಣ ಸತ್ಯವಾಗ್ಲೂ 50 ಸರಿ ಆಗೋಗಿದೆ, 52 ಸಾರಿ ಬ್ಲಡ್ ಕೊಟ್ಟಿದ್ದೀನಿ, 2 ಸಾರಿ ಪ್ಲೇಟ್ಲೆಟ್ಸ್ ಕೊಟ್ಟಿದ್ದೀನಿ. ನನಗೆ ಒಂದು ಖುಷಿ ಇದೆ ಬಿಡ, ನನ್ನಿಂದ ಒಂದು 10 ಜನನ 50 ಜನನ ಬದುಕಿದ್ದಾರೆ ಅಂತ. ದಯವಿಟ್ಟು ಯೂತ್ಸು ನೀವೆಲ್ಲರೂ ಇದ್ದೀರಾ, ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ನಾನು ಕೇಳ್ಕೊಳ್ಳೋದು, ನೀವು ಯಾರಾದರೂ ಕಷ್ಟದಲ್ಲಿ ಇದ್ದಾರೆ ಅಂದಾಗ ಹಾಸ್ಪಿಟ್ಲ್ ವಿಚಾರದಲ್ಲಿ ದಯವಿಟ್ಟು ಬ್ಲಡ್ ಕೊಡ್ರಿ, ಎದುರ್ಕೊಳ್ಳೋದಾಗಲಿ ಇನ್ನೊಂದಾಗಲಿ ಮಾಡಬೇಡಿ. ಯಾಕೆ ಅಂತಂದರೆ ನೀವು ಒಬ್ರಿಗೆ ಬ್ಲಡ್ ಕೊಡ್ತೀರಾ ಅಂತಂದರೆ ನೀವು ಒಬ್ರನ್ನ ಉಳಿಸಿದ್ದೀರಾ ಅಂತ ಅರ್ಥ. ನಿಮ್ಗೆ ಎಷ್ಟೇ ಅದು ಬೇರೆ ಅನ್ನೋದು ಯಾವುದೇ ಇದ್ದರೂ ಕೂಡ ಅದನ್ನು ಎಲ್ಲ ನೋವನ್ನು ಕೂಡ ಅದರಲ್ಲೇ ಮರೆಸುತ್ತೆ. ದಯವಿಟ್ಟು ನಿಮ್ಮಲ್ಲಿ ನಾನು ಕೇಳ್ಕೊತೀನಿ, ಏನು Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಇದೆಯೋ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಪ್ರತಿಯೊಬ್ಬರು.
ಅಣ್ಣ ನಾವು ಮಾಡ್ಕತೀವಿ.
ಹಾಂ
ನೀವು ಯೂಟ್ಯೂಬರ್ ಒಂದೇ ಒಂದು ಪ್ರಾಬ್ಲಮ್ ಮಾಡ್ತೀರಾ ಕಣ.
ಹೇಳಿ ಅಣ್ಣ.
ನೀವು ನಮ್ಮಂತ ಸಣ್ಣ ರೈತರು ಮಾತಾಡ್ಸಲ್ಲ, ಹೋಯ್ತೀರಾ, ಚಪ್ಪರ ಹಿಡಿತೀರಾ ನೀವು.
ಅಣ್ಣ, ಇದಕ್ಕೆ ಒಂದು ಉದಾಹರಣೆ ನಾನೇ ಕೊಟ್ಬಿಡ್ತೀನಿ, ಇಲ್ಲೇ ಕೊಟ್ಬಿಡ್ತೀನಿ.
ತಡ್ರಿ ಹೇಳ್ತೀನಿ, ತಡ್ರಿ ಹೇಳ್ತೀನಿ. ನೀವು ಬರೀ ಚಪ್ಪರದ ಮಾತ್ರ ಹಿಡಿತೀರ ಹೊರತು ನಾವಾಗ ಸಣ್ಣ ರೈತರುಗಳು ದನಗಳ ಮೇವ್ ಹಾಕಲ್ವಾ, ಹುಲ್ಲು ಹಾಕಲ್ವಾ, ತಿಂಡಿ ಹಾಕಲ್ವಾ?
ನೀವು ಕೇಳಿರೋದು ಒಂದು ಅಣ್ಣ ಅಣ್ಣ ಈ ವಿಚಾರವಾಗಿ ನೀವು ಕೇಳಿದ್ದೀರಾ, ತುಂಬಾ ಖುಷಿಯಾಗಿದೆ.
10,000 ರೂಪಾಯಿಂದ 1 ಲಕ್ಷ ಮಾಡ್ತೀವಿ ನಾವು. ಅವ್ರು ನಾವು ಸಾಕಿರೋ ತಗೊಂಡೋಗಿ ಮೆರೆಸ್ಬಿಟ್ಟು ಏನಣ್ಣ ನಾವು ತಡ ಹೇಳ್ತೀನಿ.
ನಾವು ಸಾಕಿರ್ತಾಣ ಅವ್ರು ಮಾಡ್ತಾ ಇರೋದು, ಅವ್ರು ಸಾಕಿರ್ತಾರ ನಾವು ಮಾಡ್ತಾ ಇಲ್ಲ.
ಈಗ ನಾನು ಒಂದು ಓರಿ 50,000 ರೂಪಾಯಿ
ಕರೆಕ್ಟ್ ಇದು ಹೇಳಿದ್ ಮಾತ್ರ ಪಾಯಿಂಟು
ನಿಮ್ಮ ಮಾತಿಗೆ ನಾನೇ ಬರ್ತಾ ಇದ್ದೀನಿ.
ಮಾರ್ತೀನಿ. ಹಾ,
ಯಾರೂ ನನ್ನನ್ನು ಕ್ವಶನ್ ಕೇಳಿರಲ್ಲ, ಫಸ್ಟ್ ಟೈಮ್ ನೀವೇ ಕ್ವಶನ್ ಕೇಳಿದಿರಾ. ನಾನು ಇದಕ್ಕೆ ಆನ್ಸರ್ ಮಾಡ್ತೀನಿ ಅಣ್ಣ. ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ, 80% ನನ್ನ ಕಾನ್ಸೆಪ್ಟಲ್ಲಿರೋದು ರೈತರಿಂದ ಕೇಳಿ. ವಿಜಯ್ ಇಲ್ಲೇ ಇದ್ದಾರೆ. ರೈತರು ಮನೆಯಿಂದ ರೈತರ ಮನೆಗೆ ದನ ಮುಟ್ಟಬೇಕು. ಯಾರು ಮಧ್ಯ ದಳ್ಳಾಳಿಗಳು ತಗೊಂಡು ಒಂದಿನ ಹುಲ್ಲು ಹಾಕ್ಬಿಟ್ಟು 10,000 ಲಾಭ ತಗೋಬಾರ್ದು ಅನ್ನೋದನ್ನ ನಾನು ಸಾರಿ ಸಾರಿ ಹೇಳಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಬೇಕಾದ್ರೆ ನೀವು ತೆಗೆದು ನೋಡಿ, 80% ರೈತರು ವಿಡಿಯೋ ಇರುತ್ತೆ, 20% ಮಾತ್ರ ಚಪ್ಪರದಂಡಿಯವ್ರ ವಿಡಿಯೋ ಇರುತ್ತೆ. ಇವತ್ತು ಇಲ್ಲಿ ಮಾಡಿರೋ ಅಷ್ಟು ವಿಡಿಯೋ ಹತ್ತತ್ರ ಒಂದು 50 GB ಹತ್ತತ್ರ ಈಗ ಇದೆ. ಎಲ್ಲ ನೋಡ್ಕೊ ಬನ್ನಿ. ಪೆಂಡಾಲ್ ಕೆಳಗೆ ಹೋಗಿ ಯಾರ್ದೋ ದೊಡ್ಡ ಎತ್ತುಗಳನ್ನ ನಾನು ಮಾಡಿಲ್ಲ, ರೈತರನ್ನೇ ನಾನು 90%
ನಾವೇನ್ ಗೊತ್ತಣ್ಣ, ಈಗ ಚಪ್ಪರ ಎತ್ತರ ಯಾರು ನಿಮ್ಮ ಯೂಟ್ಯೂಬ್ ನೋಡೋದಿಲ್ಲ ಅಣ್ಣ.
ಏನ್
ಮಾತಾಡ್ಸಿದ್ದೀನಿ
ನಮ್ಮಂತ ಹಳ್ಳಿಕಾರ್ ಪ್ರೀತಿಯಿಂದ ಚಿಕ್ಕ ಕರು ಸಾಕಿರ್ತೀವಲ್ಲ ಅಂತಾರ ಮಾತ್ರ ಯೂಟ್ಯೂಬ್ ಚಾನೆಲ್ಗಳು ನೋಡೋದು.
ಗೊತ್ತಣ್ಣ, ಚಿಕ್ಕ ಕರುನಲ್ಲೇ ನಾವೆಲ್ಲ ಬಡವ್ರ ಬಗ್ರ ಸಾಕೋದು ಚಿಕ್ಕ ಕರುಗಳಲ್ಲೇ.
ಈಗ ಚಪ್ಪರ ಯಾರು ನೋಡ್ಕೊ ಬನ್ನಿ, ನಿಮ್ಮ ಯೂಟ್ಯೂಬ್ ಚಾನೆಲ್ ಹೆಸರೇ ಗೊತ್ತಿರೋದಿಲ್ಲ ಅವ್ರಿಗೆ.
ದೊಡ್ಡವಾದ್ಮೇಲೆ ಶ್ರೀಮಂತ ತಗೊಂಡ್ ಹಿಂಗ್ ಮಾಡೋದು. ಹಾ,
ಅವ್ರನ್ನೇ ಬೆಳೆಸ್ತೀರ ನೀವು.
ಕರೆಕ್ಟ್ ಇದು ಮಾತ್ರ ಸತ್ಯ ಕಣ.
ನಮ್ಮಂತ ಹಳ್ಳಿಕಾರ್
ಯೂಟ್ಯೂಬ್ ಚಾನಲ್ ಹೆಸರೇ ಗೊತ್ತಿರಕ್ಕಿಲ್ಲ ಅವ್ರಿಗೆ.
ಸಾಕಕ್ಕೆ
ಯೂಟ್ಯೂಬ್ ಬೆಳೆಸ್ತಾರ ನಾವು ರೈತರು.
ನಾವು ಬೆಳೆಸ್ತಾ ಇರೋದು.
ಅಣ್ಣ.
ಅವ್ರು ಯಾರೋ ಎಲ್ಲ ಫೋನ್ ಇಡ್ತಾವ್ರಿ, ನಿಮ್ಮಂತ ನೋಡೋದೇ ಇಲ್ಲ.
ಈಗ ನೋಡಿ, ಈಗ ನಾವು ಸುಮ್ನೆ ಹೇಳ್ತಿಲ್ಲ
ಹೌದು ಅಣ್ಣ.
ಅವಶ್ಯಕತೆ ಇಲ್ಲ. ನೀವು
ಇನ್ನೂ ಚಂದ ಅದು.
ಅಣ್ಣ, ಈಗ ನಾವು ಸುಮ್ನೆ ಹೇಳ್ತಿಲ್ಲ. ಈಗ ಯೂಟ್ಯೂಬ್ ಹಾಕ್ತೀನಿ ನೋಡಿ, ಈಗ ಬರೀ ಹಸುಗಳು ಬರ್ತಾವ, ಇಲ್ಲ ಅಂದ್ರೆ ಯಾವ್ದಾದ್ರು ಆಡುಗಳು
ಮಧ್ಯದಲ್ಲಿ ಬೇಕಾಗಿಲ್ಲ ಮಾಡ್ತಾರೆ ಯಾರ್ದ ನೀವು ನಮ್ದೇನು ಹೆಸರು ಮಾಡ್ತಾರಲ್ಲ ರೈತರದ.
ಅಣ್ಣ ಅಲ್ಲ ಅಣ್ಣ, ನೀವು ಹೇಳಿದ್ದು 101% ಸತ್ಯ.
ಬರ್ತಾವ, ಏನ್ ಬರ್ತಾವ ನೋಡ್ಕೊಳ್ಳಿ. ಹಂಗೆ ನಾನು ಯೂಟ್ಯೂಬ್ ನೋಡ್ಕೊಳ್ಳಿ. ಹಾ,
ಬೇಕಾದ್ರೆ ನೀವು ನನ್ನ ಯೂಟ್ಯೂಬ್ ಚಾನಲ್ನ ತೆಗೆದು ನೋಡಿ. ಇವತ್ತು ನಾನು ಒಬ್ರಿಗೆ ಕಾಯಿಲೆಯಲ್ಲಿದ್ದಾಗ ಇನ್ನೊಬ್ರಿಗೆ ಬ್ಲಡ್ ಕೊಡ್ರಿ ಅಂತ ನಾನು ಹೇಳ್ತಿದ್ದೀನಿ ಅಂತಂದಮೇಲೆ
ನೀವ್ ಅದೇನೋ ಸರಿ.
ಅದೆಲ್ಲ ಹೇಳ್ತೀವಿ ಅಣ್ಣ. ನಾವು ಈಗ ಒಂದ್ ತಿಂಗಳ ನಮ್ಮ ಅಪ್ಪನ ಕೊಟ್ಟೆ, ನಮ್ಮ ಅತ್ತೆಗೆ ಕೊಟ್ಟೆ, ಎಲ್ಲರೂ ಕೊಟ್ಟೆ.
ಅಣ್ಣ, ಇಲ್ಲ ಇಲ್ಲ ಇಲ್ಲ, ಈ ವಿಚಾರವಾಗೇ ಬರ್ತೀನಿ. ಯಾಕೆ ಅಂದರೆ ನೀವು ಹೇಳ್ತಿರೋ ವಿಚಾರಕ್ಕಿಂತ ಇನ್ನೂ ಮುಂಚಿತವಾಗಿ ನನ್ನ ವಿಚಾರ ಏನು ಅಂದರೆ, ನಾನು ಯೂಟ್ಯೂಬಿಗೆ ಮಾಡಿದ್ದೆ ರೈತರಿಂದ ರೈತರಿಗೆ ಹೋಗ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡೇ ಮಾಡಿದ್ದು.
ನಾವ್ ಹೇಳ್ಕೊಳ್ಳೋದು ಏನ್ ಗೊತ್ತಣ್ಣ, ನಾವ್ ಹೇಳ್ತಿರೋದು ಏನ್ ಗೊತ್ತಾ, ಆದಷ್ಟು ಅಣ್ಣ ಚಪ್ರದ ಬಿಟ್ಬಿಟ್ಟು ಬನ್ನಿ, ಹಳ್ಳಿ ರೈತರ ಕಷ್ಟ ಕೇಳಿ, ಅದು 4 ಜನಕ್ಕೆ ಮುಟ್ಲಿ.
ಇಲ್ಲ ಅಣ್ಣ,
ನಾನು ಹೇಳ್ತಿರೋದು ನೀವು ಬರೀ 10 ಲಕ್ಷದ್ದು 7 ಲಕ್ಷದ್ದು 8 ಲಕ್ಷದ್ದು ತೋರಿಸ್ತೀರಲ್ಲ, ಹಂಗಂದ್ರೆ ಸಣ್ಣ ದನಗಳು ಬೆಲೆನೇ ಇಲ್ವಾ?
ಅಣ್ಣ ಇವತ್ತು ನೀವು ಮಾಡ್ತಿರೋ ಚರ್ಚೆಯ ವಿಡಿಯೋ 101% ಹೇಳ್ತೀನಿ ಅಣ್ಣ, ಇದು ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗುತ್ತೆ. ಇವತ್ತು ಎಷ್ಟೋ ಜನ ನಮ್ಮ ಯೂಟ್ಯೂಬರ್ಸ್ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರೆ. ನಾನು ಕೇಳ್ತಕ್ಕಂಥ ಓಪನ್ ಕ್ವಶನ್ನ ಅವ್ರುಗಳು ಕೇಳ್ಬಿಟ್ರೆ ನಾನು ಅವ್ರ ಮುಂದೆನೇ ಸರೆಂಡರ್ ಆಗ್ತೀನಿ.
ಅವ್ರ ಮನೆಗಳು ಅವ್ರ ಎತ್ಗಳು ತಗೊಂಡು ಗೋದಾರಿ ನಿಂತ್ಕೊಂತೀರಾ. ನಮ್ಮ ರೈತರುಗಳು ಒಬ್ರು ಮಾತಾಡ್ತಾರಲ್ಲ, ಅದೇ ಬೇಜಾರು ಅಷ್ಟೇ ನಮ್ಗೆ, ಇನ್ನೇನು ಅಲ್ಲ.
ಇಲ್ಲ ಅಣ್ಣ,
ಅದೇ ಚಪ್ರದವ್ರಿಗೆ ಕಟ್ಟೋರು ಮನೆಗಳಿಗೆ ಹೋಗಿ ವಿಡಿಯೋ ಮಾಡ್ತೀರಾ, ರೈತರ ಮನೆಗೆ ಹೋಗಿ ವಿಡಿಯೋ ಮಾಡಿದ್ದೆಲ್ಲ ವಿಡಿಯೋದಲ್ಲಿ ಮಾತ್ರ ಕೂಲಿಗೆ ಹೋಗಿ ಹುಡುಕ್ತಿದ್ವಿ ಅವ್ರನ್ನ ಬೆಟ್ ಮಾಡ್ತಾರೆ ಅಂತ.
ಹಾ, ವಿಡಿಯೋ ಮಾಡ್ತೀರಾ, ನಾವ್ ಹಳ್ಳಿಲಿ ಹೋಗ್ಬೇಕು ಅಣ್ಣ. ಈಗ ನೋಡ್ಕೊ ಬನ್ನಿ ಬೇಕಾದ್ರೆ, ಅವರು ಹುಲ್ಲು ಹಾಕ್ತಾರೆ, ಅದೇ ತಿಂಡಿ ನಾವು ಹಾಕ್ತಿವಿ. ಏನಪ್ಪಾ ಅಂದ್ರೆ ಅವರು ಶೋಕಿಗೋಸ್ಕರ ಸಾಕ್ತಿವಿ ನಾವು, ಅದೇ ಜೀವನ ಅಂತ ಸಾಕ್ತಿವಿ ನಾವು, ಅದರಿಂದಲೇ ನಾವು ಬದುಕ್ತೀವಿ.
ಇಲ್ಲ, ನೀವ್ ಹೇಳಿದ್ದು ಒಳ್ಳೆ ಕೆಲ್ಸ. ಬ್ಲಡ್ ಡೊನೇಟ್ ಇದು
ಹಾ,
ಅಲ್ಲ, ಯಾಕೆ ಅಂದರೆ ಇರೋದನ್ನ ನಾನು ಅಣ್ಣ ಓಪನ್ ಆಗಿ ಹೇಳ್ತಾ ಇದ್ದೀನಿ.
ನಾವು ತಪ್ಪು ಅಂತ. ನಿಜ ಅದು, ಇದು ಒಳ್ಳೆ
ಗೊತ್ತಾಯ್ತು ಅಣ್ಣ, ನೀವ್ ಹೇಳಿದ್ದು ನಮ್ಗೆ ಬೇಜಾರಿಲ್ಲ.
ಯಾಕೆಂದರೆ ನನ್ನ ಕಾನ್ಸೆಪ್ಟಲ್ಲಿ ಇರೋದೇ ರೈತರಿಂದ ರೈತರಿಗೆ ತಲುಪಬೇಕು.
ನಾವ್ ಹೇಳ್ತಿರೋದು ಇಷ್ಟು, ನಮ್ಮ ಪ್ರಾಬ್ಲಮ್ ಇಷ್ಟು.
ಒಂದು ದನ ರೈತರ ಮನೆಯಲ್ಲಿ ಹುಟ್ಟರ ಮನೆಯಿಂದನೇ ಹುಟ್ಟರ ಮನೆಗೆ ಹೋಗ್ಬೇಕು ಅಂತ
ಈಗ ಅಣ್ಣ ನೋಡಿ ಬೇಕಾದ್ರೆ ಇವರೆಲ್ಲ ಯೂಟ್ಯೂಬ್ ನೋಡಿ ಎಲ್ಲ ನೋಡ್ತಾ ಇರ್ತಾರಣ್ಣ, ಅಯ್ಯೋ ಆ ಓರಿ ಹಂಗಿತ್ತು, ಈ ಓರಿ ಹಿಂಗ್, ನಾವ್ ಹಿಂಗ್ ಮಾತಾಡ್ತೀವಣ್ಣ.
ಸರ್ ನಾನು ಇನ್ನೊಂದು ಪ್ರಶ್ನೆ, ಈಗ ನೀವು ದೊಡ್ಡವರು ದೊಡ್ಡ ಎತ್ತರ ಹೋಗಿದ್ದೀರಾ, ಯಾರು ರೈತರು ಹೊಲಗಳ ತರದ ಯಾವ್ದಾದ್ರು ವಿಡಿಯೋ ಮಾಡಿದೀರಾ?
ಅವರು ಯಾವತ್ತೂ ಬೆಲೆ ಕೊಡಲ್ಲ ಅವರು. ಹಾ ಹಾ
ರೈತರು ಹೊಲಗಳ ದನ ಆಗಿರ್ತದೆ ಅಂತ ವಿಡಿಯೋ ಮಾಡಿದೀರಾ?
ಅಣ್ಣ ನಾನು ಹೊಲ ಹುಳ ದನಿನಿಂದ ಹಿಡ್ದು.
ಅದು ನಾನು ಹೇಳ್ತಾ ಇರೋದು. ಹೊಲ ಉಳ ದನ ಯಾವ್ದಾರ ಗೇದಿರ್ತದೆ ಜಮೀನಲ್ಲಿ, ಆ ಥರ ವಿಡಿಯೋ ಯಾವ್ದಾರು ಮಾಡಿದೀರಾ?
ಹಾ, ಅದು ನಮ್ಗೆ ಬೇಕಾಗಿರೋದಣ್ಣ.
ಹೌದು ಅಣ್ಣ.
ಅದ್ ಮಾಡಿ ಅಣ್ಣ, ಬೆಳೆಸಿ ಅಣ್ಣ, ನಿಮ್ ಎಲ್ಲ ನಾವು ಜಾಸ್ತಿ ನೋಡೋದು.
ದೊಡ್ಡ ಎತ್ತು ಯಾವ್ದಾರು ಸಾಕವ್ರೆ ಅನ್ನೋದು ವಿಡಿಯೋ ಇದೆ. ದೊಡ್ಡ ದೊಡ್ಡ ಎತ್ತೊಳಗೆ ಮನೆಗಳು ಮಾಡಿದೀರಾ.
ಅಣ್ಣ ಇಲ್ಲ, ಯಾಕೆ ಅಂತಂದರೆ
ಅದು ಚಿಕ್ಕ ಎತ್ತು ಯಾರು ಹೊಲ ಉಳ್ತಾವ್ರೆ ಯಾಕೆ ಮಾಡಿ ಕೊಟ್ಟು ಚಿಕ್ಕ ಎತ್ತೇ ಮಾಡ್ತಾರ ಕೆಲಸ, ದೊಡ್ಡ ಎತ್ತು ಯಾರು
ಹಾ
ಅಣ್ಣ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿರೋತಕ್ಕಂಥವ್ರಲ್ಲಿ ತುಂಬ ಜನ ಆ ಥರ ಮಾಡ್ತಿದ್ದಾರೆ.
ಮಾಡ್ತಾರೆ? ನಾವು ಕೊಟ್ರೆ ಎತ್ತೆ ಅವ್ರು ಮಾಡ್ತಿರೋದು.
ದೊಡ್ಡ ದೊಡ್ಡ ಎತ್ತುಗಳಿಗೆ ಹೋಗೋದು, ಫೋನ್ ಮಾಡ್ಬಿಟ್ಟು ನಿಮ್ಮ ಮನೆಗೆ ಬರ್ತಾ ಇದ್ದೀನಿ,
ಹಾ
ಹೌದು ಸರ್, ಬಿಡ್ತಿಲ್ಲ.
ಹಾ,
ನಾನು ಹೋಗೋ ಬರೋಕ್ಕೆ ಏನದು ಅಪ್ ಅಂಡ್ ಡೌನ್ ಚಾರ್ಜ್ ಕೊಡಿ ಅಂತಲೂ ಕೂಡ ಬಾಯ್ಬಿಟ್ಟು ಕೇಳ್ಕೊಂಡಿದಾರಂತೆ.
ಅದು ಅದು ಅಪ್ಪ ಅಪಾಯಿಂಟ್ಮೆಂಟ್ ತಗೊಂಡಂಗೆ MLA ತಗೋ ಮೀಟ್ ಮಾಡ್ದಂಗೆ ಅವರು. ಹೌದು, ಮುಖ್ಯಮಂತ್ರಿ ಮೀಟ್ ಮಾಡ್ದಂಗೆ ಮಾತಾಡೋರೆ.
ಎಷ್ಟೋ ಜನ ನನ್ನ ಹತ್ರನೂ ಕೇಳಿದಾರೆ, ಅಣ್ಣ ನೀನು ವಿಡಿಯೋ ಮಾಡಕ್ಕೆ ಬರ್ತೀಯಲ್ಲ, ಕೆಲವ್ರ ಮನೆಗಳಿಗೆ ಏನಾರು ದುಡ್ಡು ಕೇಳ್ತೀಯ? ಅಣ್ಣ ನನಗೆ ಬೇಕಾಗಿಲ್ಲ, ರೈತರ ಮನೆಯಿಂದ ರೈತರ ಮನೆಗೆ ಮುಟ್ಟಿದ್ರೆ ಸಾಕಪ್ಪ, ನನಗೆ ಅದೇ ಒಂದು ಖುಷಿ.
ಅದೇ ನಾವ್ ಹೇಳ್ತಾರೋ ಸರ್,
ನನಗೆ ಅಂತ ಸೆಂಟ್ರಲ್ ಗೌರ್ಮೆಂಟಲ್ಲಿ ಸಂಬಳ ಬರುತ್ತೆ, ನನಗೆ ಅದೇ ಸಾಕು ಅಂತ ಹೇಳಿದ್ದೀನಿ. ಯಾಕೆ ಅಂತಂದರೆ ನಾನು ನಿಮ್ಮಲ್ಲಿ ಅದನ್ನೇ ಕೇಳ್ಕೊತಾ ಇರೋದು. ಯಾರೂ ನನ್ನನ್ನು ಕ್ವಶನ್ ಮಾಡಿರಲ್ಲ, ಫಸ್ಟ್ ಟೈಮ್ ನೀವು ಕ್ವಶನ್ ಮಾಡಿದಿರಾ.
ನಾವು ಕೇಳ್ಕೊ ಅದನ್ನೇ ಎಲ್ಲ ಮಾಡಿ ತಪ್ಪು ಮಾಡ್ತಾ ಇದ್ದಾರೆ, ಅದೇ ಥರ ನೀವು ಮಾಡಬೇಡಿ, ಈ ಥರ ಮಾಡಿ ಅಂದ್ರೆ ನಾವೇ ಕೇಳ್ತಾ
ನಾನು ನಮ್ಮ ಯೂಟ್ಯೂಬ್ ಏನು
ನಾವೇ ಹೇಳ್ತಾರೆ ಅಷ್ಟೇ, ರೈತರು ಬೆಳೆಸಿ ಅಂತ ಹೇಳ್ತಿರೋದು ಅಷ್ಟೇ
ಇರೋದುವೆ ಸರ್.
ಸೋಷಿಯಲ್ ಮೀಡಿಯಾಗಳಿದೆಯೋ ನಾವು
ಇವು ಒಬ್ರು ಮಾಡಿದ್ರೆ ಎಲ್ಲ ತಪ್ಪಾಗೋದು, ಅದಕ್ಕೆ ನೀವು ಕೂಡ ಆ ಥರ ಮಾಡಬೇಡಿ, ನೀವು ಈ ಥರ ಮಾಡಿ ಅಂತ ನಾವು ಕೇಳ್ಕೊಳ್ತಾ ಇರೋದು.
ಇಲ್ಲ ಅಣ್ಣ, ನಾನಂತೂ ಆ ಥರ ಮಾಡಲ್ಲ, ಮಾಡೂ ಇಲ್ಲ. ನಾನು ಅದನ್ನು ಬೇಕಾದ್ರೆ ಇರೋದು ಓಪನ್ ಆಗಿ ಹೇಳ್ಕೊಂಡಿದ್ದೀನಿ.
ಮಾಡಬೇಡಿ ಅಂತ ನಾವು ಕೇಳ್ತಾ ಇರೋದು. ನಮ್ಮಂತವ್ರು ರೈತರನ್ನ, ಚಿಕ್ಕ ರೈತರನ್ನ ಬೆಳೆಸಿ, ಅದು ಬೆಳೆ ಮಟ್ಟ ದೊಡ್ಡ ಮಟ್ಟ, ದೊಡ್ಡ ರೈತ ದೊಡ್ಡ ಬೆಳೆಸೋರು ಏನು ಬರಲ್ಲ.
ಯಾಕೆಂದರೆ ನೋಡ್ರಿ, Hallikar Lokesh Farmer ಅಂತ ನನ್ನ ಯೂಟ್ಯೂಬ್ ಚಾನಲ್ ನೋಡಿರಿ. ನಾನು ಅದರಲ್ಲಿ
ನಮ್ ನೀವು ಸಾರ್ ಯೂಟ್ಯೂಬ್ ಎಲ್ಲಾರ್ದು ನಮ್ಮ ಹತ್ರ ಇದೆ.
ಸರ್ ಆಯ್ತಾ ಯೂಟ್ಯೂಬ್ ನಿಮ್ದು ನಾ ಪ್ರತಿಯೊಬ್ರದ್ದು ಇಲ್ಲಿ
ಅಣ್ಣ.
ಅಲ್ಲ
ಅದೇ ದೊಡ್ಡವ್ರದ್ದು ಮಾಡ್ತೀನಿ
ಆಲ್ಮೋಸ್ಟ್ ಅಣ್ಣ ಇವೆಲ್ಲ
99% ನಾನು ಎಲ್ಲರನ್ನೂ
ಬರಲ್ಲ.
ಯೂಟ್ಯೂಬ್ ನಾವು.
ಕೂಡ ನನ್ನ ರೈತರ ಮನೇಲೆ.
ನಾನು ಯಾಕೆ ಹೇಳ್ದೆ ಅಂತ ಯಾಕೆ ಧ್ವನಿ ಎತ್ತಿದೆ ಅಂದ್ರೆ ಅಣ್ಣ,
ಇಲ್ಲ ಅಣ್ಣ, ನೀವು ಕೇಳಿದ ಕ್ವಶನ್ 100% ಸತ್ಯ.
ನಾನು ಎಷ್ಟೋ ಯೂಟ್ಯೂಬ್ ಚಾನಲ್ಗಳು ನೋಡಿದೀನಿ ಅಣ್ಣ.
ರೈತರುಗಳನ್ನ ಸ್ವಲ್ಪ ಜಾಸ್ತಿ ಮಾಡಿ ಅಂತ ಅವ್ರು ಹೇಳ್ತಾರೆ.
ಎಲ್ರು ಬರೀ ಹೋಯ್ತಾರೆ, ಚಪ್ರ ನೋಡ್ತಾರೆ. ಒಬ್ರಾದ್ರು ಅಣ್ಣ, ನಾನು ಚುಂಚನಕಟ್ಟೆಗೆ ಹೋಗಿದ್ದೀನಿ, ಬೇಬಿಗೆ ಹೋಗಿ ಬಂದೆ ಏನಣ್ಣ, ಇಲ್ಲಿಗೂ ದನ ಹಾಕಿದ್ದೀನಿ. ನಾನು 3 ಜಾತ್ರೆ ಮಾಡ್ತಾ ಇದ್ದೀನಿ.
ಹುಡುಗರಿಗೆ ಹೋಗಿದೀವಿ, ಹೇಮಗಿರಿಗೆ ಹೋಗಿದೀವಿ, ಚುಂಚನಕಟ್ಟೆಗೆ ಹೋಗಿದೀವಿ.
ನಾನು ಬಡವ, ನಾನು ಬಡವ ಇರ್ಬೋದು, ನಾನು 3 ಜಾತ್ರೆ ಮಾಡ್ತೀನಿ. ಅವ್ರು ಒಂದ್ ಜೊತೆಗೆ ಹಾಕ್ಬಿಟ್ಟು ಚಪ್ರ ಜೊತೆ ಹಾಕವ್ರೆ. ನಾನು ಹೇಳೋ ಅಂತ ಜಾತಿ ಕುಲ ಅವ್ನು ತೋರಿಸ್ಬಿಡ್ಲಿ ಅಣ್ಣ ಅವನು.
ಸರಿ, ಇಲ್ಲಿ
ಏನಣ್ಣ, ಅವ್ರು ಸುಳಿಯಲ್ಲಿ ಇರೋದು ಗೊತ್ತಿಲ್ಲ, ಯಾರೋ ಸಾಕಿರ್ತಾರೆ, ಯಾರೋ ತರ್ತಾರೆ, ದುಡ್ಡು ಮೆರೆಸ್ಬೋದು. ಅದು ನಮ್ಮ ಕಷ್ಟ ನಮಗೆ ಗೊತ್ತು. ಈ ಅಣ್ಣ ಓರಿ ಸಾಕೋನೆ, ಒಳ್ಳೆ ಜಾತಿ ಓರಿ ಸಾಕೋನೆ, ಇದು ಬಿಡೋದಿಲ್ಲ. ಯಾವ್ದೋ ಒಂದು ಹೆಸರು, ಒಂದು ಓರಿ ಹೆಸರು ಮಾಡಿರ್ತದೆ, ಅವನು ಸ್ವಲ್ಪ ದೊಡ್ಡನು, ಅವನ್ನದೇ ಹೈಲೈಟ್ ಮಾಡ್ತಾರ ಹೊರತು ನಮ್ಮಂತ ಬಡವರು ಯಾರು ಕೇರ್ ಮಾಡಲ್ಲ.
ರಾಜಕೀಯ ಸರ್ ಇದ್ರಲ್ಲೆಲ್ಲ ರೇಟ್ ಕೊಡಿದ್ರು ರಾಜಕೀಯನೇ.
ಅಣ್ಣ, ನೀವು ಹಿಂಗೆ ಅಂತೀರಾ, ನಾನು ಕೆಲವ್ರನ್ನ ಇಂಟರ್ವ್ಯೂ ಮಾಡಿದಾಗ ಕೇಳಿದ್ದೀನಿ, ಈ ಏನಕ್ಕೆ ಕಮಿಟಿ ಒಳಗಡೆ ನಿಮ್ಮ ಹತ್ರ ಅಷ್ಟೊಂದು ದುಡ್ಡಿದ್ರು ಕೂಡ ಕಮಿಟಿಗೆ ಏನಕ್ಕೆ ಬಿಡ್ತೀರಾ, ಏನು ರಾಜಕೀಯ ಮಾಡ್ತೀರಾ ಅಂದಾಗ ಎಷ್ಟೋ ಜನ ಅದಕ್ಕೆ ಮಾತಾಡಿಲ್ಲ. ಎಷ್ಟೋ ಜನ ಓರಿ ಕಟ್ಟಿರೋರಿಗೆ ಕೆಲವು ಕ್ವಶನ್ ಕೇಳಿದ್ದೀನಿ. ಇವತ್ತು ನಮ್ಮ ವಿಜಯ್ಗೂ ಗೊತ್ತದು, ಬೇಕಾದ್ರೆ ಕೇಳ್ಕೊಳ್ಳಿ. ಒಂದು ದಿನಕ್ಕೆ 4 ಹಸ ಬರ್ತವೆ, 5 ಹಸ ಬರ್ತವೆ, 10 ಹಸ ಬರ್ತವೆ ಅಂತ ನೀವು ಹೇಳಿದಿರಲ್ವಾ? ಆ ಹೇಳಿರೋದ್ರಲ್ಲಿ ಒಂದು ದಿನಕ್ಕೆ 10 ಹಸ ಬಂದರೆ ಒಂದು ತಿಂಗಳಿಗೆ ಎಷ್ಟು ಹಸ ಅದೋ, ಒಂದು ವರ್ಷಕ್ಕೆ ಎಷ್ಟು ಹಸ ಅದೋ, ಆ ಕರುಗಳೆಲ್ಲ ಎಲ್ಲೋದೋ, ಅದ್ರ ಅಪ್ಪನ್ನ ಮೀರ್ಸೋಂಥ ದನ ಉಡ್ಲಿಲ್ವ ಅಂತ ಕ್ವಶನ್ ಕೇಳಿರೋದಕ್ಕೆ ಅಣ್ಣ ದಯವಿಟ್ಟು ಟೆಲಿಕಾಸ್ಟ್ ಮಾಡಬೇಡ ಅಂತ ಹೇಳಿರ್ತಕ್ಕಂಥ ಒಬ್ಬ ಪ್ರಜೆನೂ ಇದ್ದಾರೆ.
ಹತ್ತ ಸಭಾ ಸುಳ್ಳು ಸರ್, ಅದೆಲ್ಲ ಸುಳ್ಳು ಮಾಹಿತಿ.
ಅದನ್ನು ನಾವು ಅಲ್ಲಲ್ಲ
ಅದು
ಈಗ ನಮ್ಮೂರಣ್ಣ ಅಂತ ಹೇಳ್ತೀನಿ
ಒಂದು ನಿಮಿಷ, ಅದನ್ನು ನಾನು ಟೆಲಿಕಾಸ್ಟ್ ಮಾಡಿದ್ರೆ ಅದು ಅವ್ರ ಮರ್ಯಾದೆನೇ ಹೋಗೋದು. ಅವ್ರು ಒಂದೇ ಮಾತಂದ್ರು, ಅಣ್ಣ ದಯವಿಟ್ಟು ಮಾಡಬೇಡ ಅಣ್ಣ, ನೀನು ಕೈ ಮುಗಿತೀನಿ ಅಂದರು.
ಮಾಡ್ಬೇಕು ನೀವಂತವ. ಅವ್ರು ದಯವಿಟ್ಟು ಅಂತ ಕೇಳಿದ್ರೆ ತಪ್ಪೋಣ. ಅವ್ರು ಹೇಳ್ಕ ಬಂಡವಾಳ ಹೇಳ್ಕೊ,
ಅಣ್ಣ, ಒಂದು ಊರಲ್ಲಣ್ಣ
ಏನು ಮಾಡೋಕ್ಕಲ್ಲ,
ಬಂಡವಾಳ ಬಯಲು ಮಾಡ್ಬೇಕು ಅಣ್ಣ.
ಒಂದ್ 500 ಮನೆ ಇದ್ರಣ್ಣ, ಒಳ್ಳೆ ಜಾತಿ ಕೂದಲ ಹೊಸ ಅಣ್ಣ ಐದಿಲ್ಲ, ಅವೆಲ್ಲ ಸುಳ್ಳು ಅಣ್ಣ.
ಹೌದು ಸತ್ಯ ಅಣ್ಣ,
ಸೀಮೆ ಹಸನೇ ಜಾಸ್ತಿ ಈಗ.
ಏನಣ್ಣ, ಈಗ ನಮ್ಮೂರಲ್ಲಿ ನಮ್ಮೂರು ದೊಡ್ಡ ಅಣ್ಣ, ಹೆಚ್ಚು ಕಮ್ಮಿ ನಮ್ಮ ಕಮಿಟಿ ಎಲ್ಲ ಸೇರಿ 1,500 ಮನೆಗಳವೆ, ಎಲ್ಲ ಕೋಮರ್ ಸೇರಿ.
ಅದು ಸತ್ಯ, ನಾನು ಒಪ್ಕೋತೀನಿ.
ಎಷ್ಟು ಹಸುಗಳಿರ್ಬೋದಣ್ಣ?
ಏನು ನಿಮ್ಮ ಲೆಕ್ಕ ತಗೊಂಡ್ರೆ
10 ದಿನ 12 ಜೊತೆ ಇರೋ ಸುಸ್ತು ದನಗಳು ಎತ್ಗಳೆಲ್ಲ ಸೇರಿ.
ಈಗ 5 ವರ್ಷದಿಂದ ಆಚೆಗಿದ್ದೋ
ನಾಟಿದಾನ ಇಲ್ವೇ ಇಲ್ಲ ಯಾರ ಹತ್ರನೂ.
ಸರ್ ಈಗ ಬೇಬಿ ಜಾತ್ರೆ ಇದು
ಮನ್ಗೋನ ಜೊತೆ ಇದ್ದೋ.
ಬೇಬಿ ಜಾತ್ರೆ ಬಂದ ತಕ್ಷಣ ಹೋಗಿ ಬಾಡಿಗೆ ತಗೊಂಡ್ಬರ್ತಾರೆ.
ಸರ್. ಬೇಬಿಲೆ ಇವತ್ತೆಲ್ಲ 5ರಿಂದ 6 ಜೊತೆ ದನ ಆಗ್ಬಿಟ್ಟವೆ ಮನೆ.
ಬಾಡಿಗೆ ಅಂತಲ್ಲಣ್ಣ, ಈಗ ಬೇಬಿ ಜಾತ್ರೆ ಬರೀ ಮಂಡ್ಯದಾರಲ್ಲ, ಹಾಸನ್ ನಮ್ದು ಹಾಸನ್, ಅಲ್ಲಿಂದ ಬಂದಿದೀವಿ. ರಾಮನಗರದಿಂದ ಬಂದವ್ರೆ, ಕನಕಪುರದಿಂದ ಬಂದವ್ರೆ, ಚಂದ್ರಾಪಟ್ಟಣದಿಂದ
ಅಣ್ಣ, ನಾವು ರಾಮನಗರದಿಂದ ಇಲ್ಲಿ ಬಂದಿದ್ದೀವಿ.
ವರ್ಷ ನಾನು ಕೂಡ ಕರುಗಳು ಕಟ್ಟಿದ್ದೆ, ಕರುಗಳು ಹಾಕಿ ಇದೇ ಇಲ್ಲೇ ನಾನು ನಮ್ಮ ವಿಜಯ್ ಕೆಳಗಡೆ ಹಾಕವು, ಅಲ್ಲಿಂದ ಹಾಕವು.
ಬಂದವ್ರೆ, ಮೈಸೂರಿನ ನಂಜನಗೂಡು ಗುಂಡ್ಲುಪೇಟೆಯಿಂದಲೂ ಬಂದವ್ರೆ. ಹಾ ಕೇಳಿ, ಇವ್ರು ಹೊಸಕೋಟೆಯಿಂದ ಬಂದವ್ರೆ.
ನಾವು ಕೂಡ ಓರಿ ಕಟ್ಟಿದ್ದು, ಓರಿ ಕೊಟ್ಟಿದ್ದೀನಿ, ನಮ್ಮ ವಿಜಯ್ಗೂ ಗೊತ್ತದು ಕೇಳಿ. ಯಾಕೆಂದರೆ ನಾವು ಆದಷ್ಟು ರೈತರಿಂದ ರೈತರಿಗೆ ತಲುಪಲಿ ಅಂತ ನಾನು ಅಣ್ಣ ಕೊಂಬು ಮಾಡೋಕೆ ಹೋದ್ರೂ ನಮ್ಮ ವಿಜಯ್ ಗೊತ್ತು ಕೇಳಿ, ಕೊಂಬು ಮಾಡೋಕೆ ಹೋದ್ರು ಕೂಡ ನಾನು ಹೇಳೋದಿಷ್ಟೇ, ವೀಡಿಯೋ ಮಾಡಿ ಹಾಕಿದ್ದೀನಿ.
ನಾವು ಅದಕ್ಕೋಸ್ಕರನೇ ಹೇಳ್ತಿರೋದು, ರೈತರು ಬೆಳೆಸಿ ಅಂತಾನೆ ಹೇಳ್ತಿರೋದು.
ಪರ್ಟಿಕ್ಯುಲರಾಗಿ ಕೆಲವ್ರ ಹೆಸರನ್ನ ಮೆನ್ಷನ್ ಮಾಡಿಬಿಟ್ಟಿರ್ತೀನಿ, ಇವ್ರು ಬಂದರೆ ದನನೇ ಕೊಡಬೇಡಿ ಅಂತ ಹೇಳಿದ್ದೀನಿ. ಅದಕ್ಕೂ ನನಗೂ ವಾದ ವಿವಾದಗಳೇ ನಡೆದಿದೆ, ಏನು ಇವಾಗ ಅಂತಲೇ ಕೇಳಿದ್ದೀನಿ. ಈ ಥರ ಎಲ್ಲ ನಡೆದಿದೆ. ಆದಷ್ಟು ನೀವು ಕೇಳಿದ್ದು ನನಗೂ ಒಂದು ತುಂಬ ಖುಷಿ ಅನ್ನಿಸ್ತು. ಇದನ್ನು ನೋಡ್ತಿರ್ತಕ್ಕಂಥ ನಮ್ಮ ಏನು ಎಷ್ಟೋ ಜನ ನಾನು ಮಾತಾಡೋ ಶೈಲಿ ಆಗ್ಬೋದು, ನಾನು ಏನು ಕ್ವಶನ್ ಕೇಳ್ತೀನಿ ಇದನ್ನು ಕಾಪಿ ಮಾಡಿರೋಂಥ ಯೂಟ್ಯೂಬರ್ಸು ಇದ್ದಾರೆ.
ಇಲ್ಲ ನೀವು ಕ್ವಶನ್ ಕೇಳಿ ಸರಿ, ನಾನು
ನಾನು ಅದನ್ನು ಕಣ್ಣಾರ ನೋಡ್ತಾ ಇರ್ತೀನಿ.
ನೋಡ್ದೆ ನೀವು ಕೇಳಿ ಚೆನ್ನಾಗಿತ್ತು. ನಾನು ಅದಕ್ಕೆ ನಿಮ್ಮನ್ನ ಕೇಳಿದ್ದು, ನಾನು ಅದಕ್ಕೆ ನಿಮ್ಮನ್ನೇ ಕೇಳ್ಬೇಕಂತ ಕೇಳಿದ್ ನಾನು.
ನಾನು ಏನು ಕ್ವಶನ್ ಕೇಳ್ತೀನಿ ಅದನ್ನು ಅವರು ಕೇಳ್ತಿದ್ದಾರೆ ಇತ್ತೀಚೆಗೆ. ಇಲ್ಲ, ನೀವು ಕೇಳಿದ್ದು ಕರೆಕ್ಟೇ, ಬಟ್ ನನ್ನ ಚಾನಲ್ನ ತೆಗೆದು ನೋಡಿ ನಿಮಗೆ ಏನು ಅನಿಸುತ್ತೆ ಅಂತ, ಯಾವ ಥರ ನಾನು ವೀಡಿಯೋ ಮಾಡ್ಕೊಂಡಿರ್ತೀನಿ, ಹುಟ್ಟರ ಮನೇಲಿ ವೀಡಿಯೋ ಮಾಡಿಬಿಟ್ಟು ಯಾಕೆ ನಾನು ಹಾಕ್ತೀನಿ ಅಂತಂದರೆ ಅದೇ ಕಾರಣಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ಈಗ ಕರುನಾಡ ಕೃಷ್ಣ ಐತಲ್ಲ, ಆ ಅಣ್ಣನಿಗೂ ಅದನ್ನೇ ಹೇಳಿದೆ ನಾನು.
ಇಲ್ಲ ಅಲ್ಲ, ನೀವು ಹೇಳಿದ್ದು ಒಪ್ಕೊಂಡೆ, ಯಾರು ನನ್ನ ಕ್ವಶನ್ ಇವತ್ತವರೆಗೂ ಕೇಳಿಲ್ಲ, ಬಟ್ ನಾನು ಆದರೂ
ಇಂಡಿಯನ್ ಕವು ಆ ಅಣ್ಣಗೂ ಆ ಅಣ್ಣ ಇದ್ರ ಗಣಸಿ ಸಿಕ್ಕಿದ್ರು, ಅವ್ರಿಗೂ ಅದನ್ನೇ ಹೇಳಿದೆ ನಾನು.
ಇಲ್ಲ ಅಣ್ಣ, ತುಂಬ ಖುಷಿ ಆಗ್ತಿದೆ ಕ್ವಶನ್ ಕೇಳಿರೋದಕ್ಕೆ. ಇದನ್ನು ನೋಡ್ತಿರ್ತಕ್ಕಂಥ ನಮ್ಮ ಜನ ಇದ್ದಾರಲ್ಲ ಯೂಟ್ಯೂಬರ್ಸು, ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸು, ಇದನ್ನು ಅವ್ರು ಅರ್ಥಕೋಬೇಕು.
ಆ ಪಾಠ ಕಲ್ತಂಗ ಆಯ್ತು ಬಿಡೋಣ.
ಅವ್ರು ಅರ್ಥಕೊಂಡ್ರೆ ಅದಕ್ಕೊಂದು ಅರ್ಥ ಇರುತ್ತೆ.
ನಾನು ಹೇಳೋದಿಷ್ಟೇ ಅಣ್ಣ, ಈಗ ನಾವು ಅಣ್ಣ 1 ಲಕ್ಷ, ಈಗ 10,000 ರೂಪಾಯಿ ತಗೊಂಡ ಅಣ್ಣ 1.5 ಲಕ್ಷ ಮಾಡಗಂಟ ನಮ್ಗೆ ಗೊತ್ತು ಅದು ಕಷ್ಟ.
ಅರ್ತ್ಕೊಳಿಕ್ಕಿಲ್ಲ ಸರ್ ಅದ್ರಲ್ಲಿ ಅದುವೇ.
ಅದು ನಾವು ಅಣ್ಣ ನಾನು ಹೇಳ್ತೀನಿ ಅಣ್ಣ, ನೀನು ಚಪ್ಪಲಿ ಯಾರು ಕೇಳ್ಕೊಬೋಣ, ಒಂದು ಜೊತೆ 6 ಪಾಠ ಮಾಡೋಣ ಕೇಳ್ಕೊಬೋಣ. ನಾನು ಒಂದು ವರ್ಷಕ್ಕೆ 2 ಜೊತೆ ಪಾಠ ಮಾಡ್ತೀನಿ, ನಾನು ಕೆಲಸ ಕಲಿಸ್ತೀನಿ.
ಅಣ್ಣ, ನಾನು ನನ್ನ ಯೂಟ್ಯೂಬಲ್ಲೇ ಒಂದು ಕ್ವಶನ್ ಕೇಳಿದ್ದೀನಿ ಒಬ್ಬ ವ್ಯಕ್ತಿಗೆ, ದೊಡ್ಡ ವ್ಯಕ್ತಿಗೆ. ನಾನು ಕಿಂಗು ಹಂಗೆ ಹಿಂಗೆ ಅಂತ ಏನೇನೋ ಮೆರೆದವ್ರೆ, ಅದು ಹೆಸರು ಹೇಳಿದ್ರೆ ಬೇರೆ ಥರ ಆಗ್ಬಿಡುತ್ತೆ, ಕಾಂಟ್ರವರ್ಸಿ.
ನಿಜ ಅದು, ನಿಜ ನಿಜ.
ಅಣ್ಣ, ನಿನಗೆ ತಾಕತ್ತಿದ್ರೆ ಬಾ, ನೇಗಿಲು ಮಡಗ್ತೀನಿ, ಕಬ್ಬಣ ನೇಗಿಲ. ಕಬ್ಬಣ ನೇಗಿಲು ಮಡಗ್ಬಿಟ್ಟು ನೀನು ಕಟ್ಬಿಟ್ಟು ನೀನು ಹೊಲ ಓದ್ಬೇಡ, ಕಟ್ಬಿಟ್ಟು ಹೋಗು,
ಹೊಲ ಉಳೋದ್ ಬೇಡ ಅಣ್ಣ, ಅವನು ಒಂದ್ ಜೊತೆ ಅಲ್ಲಿ ಮನ್ಗವಲ್ಲ,
ನಾನು ಒಳ ಒಳ ಬೇಡ, ಊಡಕ್ ಬಂದ ಕೇಳ್ಬೇಕು ನೀವು.
ಊಡಕ್ ಬಂದ್ಬಿಟ್ರೆ ನೀನು ಕೇಳದ್ ಕೊಡ್ತೀನಿ ಅಂತ ಹೇಳಿದ್ದೀನಿ.
ಅಲ್ಲಿ ಅಲ್ಲಿ ತೋರ್ಸೋಣ ಅಣ್ಣ, ಇಲ್ಲಿ ತೋರ್ಸೋಣ ಇಲ್ಲಿ ಅಣ್ಣ.
ನೇಗ್ಲು ಮಾಡ್ಬಿಟ್ಟು ಸರಬ್ನಿ ಕಟ್ಲೆ ನೇಗ್ಲು
ಈ ಕರುಗಳು ಪಾಠ ಮಾಡಿಲ್ಲ ಇವ ಏನಣ್ಣ, ಆ ಒಂದ್ ಜೊತೆ ಅವನು ಪಾಠ ಮಾಡ್ಲಿ, ಅವಾಗ ಅವನು ಬಿಲ್ಡಪ್ ತಗೊಳ್ಳಿ 10
ಪಾಠ ಮಾಡ್ಲೆ ಅಲ್ಲಿಗೆ ಒಪ್ಕತ್ತದ.
ಅಣ್ಣ, ಪಾಠ ಮಾಡೋದ್ ಬೇಡ, ಒಂದ್ ಕಬ್ಬಣ ನೇಗಿಲು ಕಟ್ಟಕ್ ಬರ್ತದ ಅಂತ ಕ್ವಶನ್ ಕೇಳಿದ್ದೀನಿ, ಅದಕ್ಕೆ
ಲಕ್ಷ ಹೇಳಕ್ ನಮ್ಮಂತ ಬೆಳೆಸ್ಲಿ ಅವರು.
ಆ ಊಡಕ್ ಬರ್ತದ ಅಂತ ಕೇಳ್ಬೇಕು ಕಣ, ಅದ ಕಟ್ಟಕ್ ಬರ್ತದ ಊಡಕ್ ಬರ್ತದ ನೇಗ್ಲ ಅಂತ ಕೇಳ್ಬೇಕು.
ಉತ್ತರನೇ ಕೊಟ್ಟಿಲ್ಲ ಅವರು. ಅದೆಲ್ಲ ನಡೆದಿದೆ. ಏನಂದ್ರೆ
ನೇಗ್ಲು ಕಟ್ಲೆ ಸಾಕು. ಊಡಕ್ ಬರ್ತದ ಅಂತ ಕೇಳ್ಬೇಕು. ನೇಗ್ಲಿಗೂ ಸರಬ್ನಿ ಕಟ್ಲೆ.
ಅಣ್ಣ, ನಗಕ್ಕೂ ನೇಗಿಲ್ಗೂ ಬೇಡ, ಅವ್ರಿಗೆ ಮೂಕಿಗೆ ಗಂಟಾಕಕ್ಕೆ ಬರ್ದಿರೋಂಥ ಪರ್ಸನ್ಸ್ ಇದ್ದಾರೆ.
ಅದನ್ನೇ ಅವ್ರು ಹೇಳ್ತಾರ, ಅದನ್ನೇ ಅವ್ರು ಕಟ್ಟಕ್ ಬರ್ತದ ಅಂತ ಕೇಳ್ತಾರೆ.
ನನ್ನನ್ನೇ ಕೇಳಿದ್ದಾರೆ, ಈ ಕಡೆಯಿಂದ ನೂಲಿಲ್ಲ, ಹಿಂಗಗ್ಗರ ಈ ಕಡೆಯಿಂದ ನೂಲಿಲ್ಲ ಅಂತ ಕೇಳಿದ್ದಾರೆ. ಅವೆಲ್ಲ ನಡೆದಿವೆ.
ನನಗೆ ಕೊಡ್ಲಿ, 2 ದಿನ ಪಾಠ ಮಾಡ್ತೀನಿ ನಾನು.
ಓಕೆ ಅಣ್ಣ, ತುಂಬ ಖುಷಿ ಆಯಿತು ನೀವು ಮಾತಾಡಿದ್ದಕ್ಕೆ. ತಮ್ಮ ಹೆಸರು ಗೊತ್ತಾಗಿಲ್ಲ, ಯಾವ ಕಡೆ ತಾವು?
ಕೀರ್ತಿರಾಜ್ ಅಂತ, ನಮ್ದು ಹೊಳೆ ನರಸೀಪುರ.
ಹೊಳೆ ನರಸೀಪುರ. ಓಕೆ, ನನಗೆ ತುಂಬ ಖುಷಿಯಾಗಿದ್ದೇನೆಂದರೆ ಅಣ್ಣ, ನಾನು ನಮ್ಮ ಇಲ್ಲಿರ್ತಕ್ಕಂಥ ಬಡವ್ರ ರೈತರ ಮನೆಯಲ್ಲಿರ್ತಕ್ಕಂಥ ದನಗಳನ್ನು ಹುಬ್ಳಿ, ಧಾರವಾಡ, ರಾಣಿಬೆನ್ನೂರು, ಮಹಾರಾಷ್ಟ್ರ, ಮತ್ತು ಚಿಕ್ಕಮಗಳೂರು, ಮಂಗಳೂರು, ಆಮೇಲೆ ಸಿರ್ಸಿ ಎಲ್ಲ ಕಡೆಗೂ ಇಲ್ಲಿಂದ ಕರುಗಳನ್ನು ತೆಗೆದು ಕೊಟ್ಟಿದ್ದೀನಿ. ಯಾಕೆಂದರೆ
ಅಲ್ಲ ಅಣ್ಣ, ನಾನು ಹೇಳೋದು ಇಷ್ಟೊತ್ತು ಗಂಟೆ ಸೈಲೆಂಟ್ ಆಗಿದೆ, ಏನು ಹೇಳಲ್ಲ.
ಒಳ್ಳೇದಾಗ್ಲಿ ಅಣ್ಣ.
ಏನಂದ್ರೆ ಎಲ್ಲ ಯೂಟ್ಯೂಬರ್ಸು ಮಾಡ್ಬೋದು, ಮಾಡಲ್ಲ ಅಂತಲ್ಲ. ಒಬ್ಬೊಬ್ರಿಗೂ ಒಂದೊಂದ್ ಥರ ಇರ್ತಾರೆ, ಒಬ್ಬೊಬ್ರು ಒಂದೊಂದ್ ಥರ ಇರ್ತಾರೆ.
ನಮಗೂ ಒಂದು ನೋವಿರ್ತಲ್ಲ ಅಣ್ಣ, ನಾವು ವರ್ಷ ಎಲ್ಲ ಸಾಕಿರ್ತೀವಿ.
ನಾನು ನೋಡ್ದಂಗೆ ಆಲ್ಮೋಸ್ಟ್ ಇವ್ರು ಯಾರೂ ಚಪ್ರದ ಎತ್ಕೊಂಡು ಮಾಡಿಲ್ಲ.
ನಾನು ಹೇಳೋದು ಅದೇ ಅಣ್ಣ.
ಇಲ್ಲ ಅಣ್ಣ, ನೀವು ಕೇಳಿದ 100%
ನಾನು ಕಂಡಂಗೆ ಮಾಡಿಲ್ಲ. ಈಗ ಇವರು ಏನ್ ಗೊತ್ತಾ,
ನಿಮ್ ನಿಮ್ಮನ್ನ ಮಾತ್ರ
ಇವರು ಕಷ್ಟ ನೋಡವ್ರೆ, ಅವರು ದನ ಸಾಕ್ ಬಂದಿರೋದು.
ನಾನು ಹೇಳ್ತಿರೋ ಗೊತ್ತಣ್ಣ, ಈಗ ಕರ್ನಾಟಕದಲ್ಲಿ ಹೇಳ್ತಾರೆ ಏಕಲವ್ಯ ಟಾಪ್ ಅಂತ, ಹಂಗಾರೆ ಇದು ಓರಿ ಅಲ್ವಾ ಇದು?
ಸರ್, ಒಂದ್ ಮಾತು ಹೇಳ,
ಅಣ್ಣ, ನನಗೆ
ನಾನು ಹೇಳೋದು
ಡಬ್ರು ಎತ್ಬಿಟ್ಟು ಇಲ್ಲಿ ಮಾಡ್ತಾ ಇದೀಯ, ನಾವೆಲ್ಲ ಅನ್ಕೊಂಡಿದೀವಿ.
ಯಾರೋ ಬೇಡ, ಬೇರೆ ಹೆಸರು ನನಗೆ ಬೇಡ. ಯಾವ ಟಾಪು ಅವತ್ತಿನ ಹೆಸರಿತ್ತು, ಅವತ್ತು
ಖುಷಿ ಪಡ್ತಾ ಇರ್ತಾರೆ
ಇಲ್ಲ, ಇದ್ರಲ್ಲಿ
ಏನೋ ಹೋಯ್ತದೆ,
ಅಣ್ಣ.
ತೆಗ್ದಿರೋದು ಇವತ್ತೆಲ್ಲ
ನನಗೆ ಬೇಡ ಅದು,
ನಾನು ಹೇಳ್ತಿರೋದು ಹೆಂಗ್ ಗೊತ್ತಣ್ಣ,
ಇದೆಯಲ್ಲ, ಇವಾಗ್ಲೂ ನೋಡಿ
ನನಗೆ ಬೇಡ ಅಣ್ಣ ಅದು.
ಓರಿ ಅಂದ್ಮೇಲೆ ನಮಗೂ ನಮ್ ಬಡವ ನಮ್ ಲೆವೆಲ್
ನಾನು ಲಾಸ್ಟ್ ಕುತ್ಕೊಂಡು ಯಾರೋ ಪಾಪ ಒಬ್ರು
ಅಣ್ಣ,
ಸಾಕಿದೀವಿ ಅಣ್ಣ.
ಸೀಮೆ ದನ ಕಟ್ಟವ್ರಂತೆ,
ಬಸಪ್ಪ ಯಾರಿಗೂ ಮೋಸ
ಮತ್ತೆ
ಸೀಮೆ ಎತ್ಕೊಳ್ಳು
ಮಾಡಿಲ್ಲ, ಬಸಪ್ಪನ ಹೆಸರು ಯಾಕೆ ಹೇಳ್ಬೇಕು?
ಯಾರಿಗೂ ಮೋಸ ಮಾಡಲ್ಲ.
ಅಣ್ಣ, ನನಗೆ ನೀವು ವಿಡಿಯೋ ಮಾಡ್ಕೊಡಿ ಅಂದ್ರು.
ಬಸಪ್ಪನ ಹೆಸರು ಹೇಳೋದ್ ಬೇಡ.
ಅಣ್ಣ ನಾನೇ ಬರ್ತೀನಿ, ನೀನು ಬರಕೋಬೇಡ ಅಂದ್ಬಿಟ್ಟು ಬಂದಿದ್ದೀನಿ.
ಬಸಪ್ಪ ನನ್ಗೆ 16 ಲಕ್ಷ ಕಟ್ಟು ಒಂದಿಲ್ಲ, 20 ಲಕ್ಷ
ಈ ಲಾಸ್ಟ್ ಹೋಗಿ ಈಗ ಅವ್ರ
ಅದ್ ನಮಗ್
ಕಟ್ಟು ಒಂದಿಲ್ಲ, 30
ಹತ್ರ ಹೋಗ್ಬೇಕು.
ಸೇರ್ಕೊಂಡಿದ್ದು ಹತ್ತು.
ಲಕ್ಷ ಕಟ್ಟು ಒಂದಿಲ್ಲ.
ಹಂಗೆ ಏನೋ ಒಂದು ಖುಷಿ ನಮ್ಗೇನಂದ್ರೆ, ಎಲ್ಲ ಹೋಯ್ತದೆ ಎಲ್ಲ ಬರ್ತದೆ, ನಮ್ಗೇನು ಅವಶ್ಯಕತೆ ಇಲ್ಲ.
ಬಸಪ್ಪನ್ ಬಿಡಿ, ಅದ್ ಬಿಟ್ಟಾಕ್ರಿ. ನಾನು ಹೇಳ್ತಾ ಇರೋದು ಏನಂದ್ರೆ, ನಾವ್ ಮಾಡ್ಕೊಂಡಿರೋ ಜೂಜಾಟ ಅದು.
ನಾನು ಅದನ್ನ ಹೇಳ್ತಿರೋ, ನಾನು ಚಿಕ್ಕ ಮಕ್ಕಳಿಂದ ನಾವ್
ಹ್ಞೂ
ನೀವು ಅಲ್ಲೆಲ್ಲ ಬಿಟ್ಬಿಟ್ಟು ಬಂದು ಇಲ್ಲಿ ಮಾಡ್ತಾ ಇದೀರ, ತುಂಬಾ ಖುಷಿ
ಎಷ್ಟು ಸಾಕ ಸಾಕ್ ಗೊತ್ತಿರ್ತಾನೆ.
ಗೊತ್ತಣ್ಣ, ಗೊತ್ತು.
ನಾನು ಹೇಳ್ತಿರೋದು ಹಂಗೆ,
ಆಯ್ತು ನಮ್ಗೆ.
ಅವ್ರನ್ನು ಒಂಚೂರು
ಸರ್ ಇನ್ನೊಂದು ಹೇಳ್ಬೇಕು,
ನಮ್ಮನ್ನ
ಬೆಳೆಸ್ಬೇಕು
ಬನ್ನಿ
ತೋರಿಸ್ಲಿ ಅಲ್ವಾ?
ನಮ್ಮೂರ್ ಕಡೆ ಇನ್ನೊಂದು ಹೇಳ್ತೀನಿ ಹಿಂಗೆ
ಒಂದೇ ಓರಿ ಇದ್ ಮಾಡ್ಬಾರ್ದು ಅಣ್ಣ,
ಬನ್ನಿ ಬನ್ನಿ,
ಗೊತ್ತು ಬೇಡ.
ಬಸವಣ್ಣಗಿದ್
ಅಲ್ಲಿಗೆ ಬನ್ನಿ. ಹಂಗೆ
ನಾವು ಏನ್
ನಮ್ಮ
ಬಸವಣ್ಣ ದೊಡ್ಡದು.
ಸಾಕ್ತಿವಿ, ನಮ್ಮ ಮನೇಲಿ ನಮ್ಮ ಅಮ್ಮ ನೋಡ್ಕೊಳ್ಳೋದು.
ಊರ್ ಕಡೆ ಏನ್ ಮಾಡ್ತಾರೆ ಗೊತ್ತಾ, ಹಳ್ಳಿ ವಾತಾವರಣದವ್ರು ತಪ್ಪುಗಳು ಏನ್ ಮಾಡ್ತಾರೆ ಗೊತ್ತಾ, ಜಾತ್ರೆ ನಾಳೆಗೆ ದನ ತರೋದು, ಬಿಲ್ಡಪ್ ಕಟ್ಕೊಳ್ಳೋದು, ಎರಡು ಜೊತೆ ಓರಿ ಮಾಡಿದ್ವು ಮಾರ್ಬಿಟ್ಟು ಬಂದ್ಬಿಟ್ಟು ಅಂತ.
ನಮ್ಮ ಮನೇಲಿ 15 ಅವೆ, 15 ಅವೆ, ಒಂದಲ್ಲ 15 ಅವೆ.
ಈ ಬಿಲ್ಡಪ್ಗಳು ಜಾಸ್ತಿಯಾಗಿ ಹಳ್ಳಿ ರೈತರು ಅದ್ಗೆಡ್ಸ್ತಾ ಇರೋದು.
ಅದ್ಗಡಿಸ್ತವ್ರ ಅಷ್ಟೇ.
ಅವ್ರು ಏನು ಎರಡು ಕಟ್ಟಕ್ಕೆ ಮಾರ್ಬಿಡ್ತೇವೆ, ನಾವು ವರ್ಷ ಕಟ್ಟಕ್ಕೆ ಅವೇ ಮಾಡಿ ಕೊಡಿತೀವಿ ಅಷ್ಟೇ ಎಲ್ಲ ಆಗೋದು. ನಾವು ಉಳಕ್ ಮಾಡಿ ಕಣಿತೀವಿ, ಸೋಕಿಗೆ ತರ್ತೇವೆ ಅವ್ರಿರವ.
ಅಷ್ಟೇ. ಇನ್ ಅದ್ ಬಿಟ್ರೆ ಇನ್ನೇನಿಲ್ಲ.
ಅವು ಬಿಲ್ಡಪ್ ಕೊಟ್ಕೊಂಡು ನಾನು ಮಾರ್ದೆ, ಎರಡು ಜೊತೆ ಓರಿ ಮಾರ್ದೆ, ನಾನು 4,000 ಲಾಭ ಮಾರ್ದೆ, 5,000 ಲಾಭ ಮಾರ್ದಿತ್ತು.
ಆಮೇಲೆ ಈಗ ಏನಾದ್ರು
ತಿಂಡಿ ಕೊಡಕ್ಕೆ ಹಾಲು ಕೊಡಕ್ಕೆ ಬರೋಕಿಲ್ಲ, ಅವಕ್ಕೆ ಹಾಲು ಬರೋಕಿಲ್ಲ, ಸುಳ್ಳು ಹೇಳೋದೆ ಅಂತ ಗೊತ್ತಿರಕಿಲ್ಲ, ಯಾರಿಗಾರು ತೆಗಿಸ್ಕೊಂಡ್ಬಿಟ್ಟಿರ್ತೇವೆ. ಆಯ್ತು ಬಸಪ್ಪ, ತಪ್ಪಾಗಿರ್ ಸಂಸ್ಕೃತ ಆಯ್ತು ಡನ್.
ಹಂಗೆ. ಓಕೆ, ಇಲ್ಲ ನೀವು ಕೇಳಿರೋ ಕ್ವಶನ್ ಆಗ್ಬೋದು ಅಥವಾ ಮಾಹಿತಿ ಆಗ್ಬೋದು, ಒಂದು ತುಂಬ ಖುಷಿ ಕೊಟ್ಟಿದೆ.
ಕಷ್ಟಪಟ್ಟು ಸಾಕಿರತ್ತನ್ ಮಾಡಿಕೆಲ್ಲ ಅವ್ರು ರೈತರ ಇದ್ ಮಾಡೋದು ಜಾಸ್ತಿ.
ಯಾಕೆಂದರೆ ಒಬ್ಬ ರೈತನ ಮನೇಲಿ ನಾವು ಪ್ರತಿಯೊಂದನ್ನು
ಅದೇ ಅದೇ
ಬೇಡ,
ಕೂಡ ಅದನ್ನ
4ನೇ ದಿನ ತತ್ತಾರೆ, ಮಾಡಿ ಫ್ರೈ ಮಾಡಿ ಹೋಯ್ತಾರೆ ಅಷ್ಟೇ ಗೊತ್ತಾ?
ನನ್ನ ಮನೇಲಿ ಓರಿ ಅದೇ, ಬೀಜದೋರಿ ಅದೇ, 10 ವರ್ಷ 11 ವರ್ಷ ವಯಸ್ಸು.
ಇವರು ಕಷ್ಟಪಟ್ಟು ಎಷ್ಟು ವರ್ಷ ಸಾಕ್ತಾ ಇದ್ರು ಹಳ್ಳಿ ಜನ, ಅದು ಮೇನ್ ತಾನೇ ನಮ್ಗೆ ಬೇಕಾಗಿರೋದು.
ಮನೇಲಿ ಹೊಸ ಸತ್ತೋಗಿರ್ದಿದ್ದು, ಹೊಸ ಸತ್ತೋಗ್ಬಿಟ್ಟು ಜ್ವರ ಎಳ್ದು ಸಾಕಿರೋದು ನಾನು ಓರಿಯ, ಅದ್ರ ಮಗನ್ನೇ ಮಡಗಿದ್ದೀನಿ.
ಯಾವ ಯೂಟ್ಯೂಬ್ ಚಾನಲ್? ಅದೇ ನಿಮ್ಮ ಅಮ್ಮ ಸಾಕ್ತ,
ಕಾಲು ಬೆಂಡಾಗದೆ ಒಂಚೂರು ಓರಿ
ಹಾಂ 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 ಹಾಂ
ಇವ್ರ ಅಮ್ಮ ಸಾಕ್ತಾರಲ್ಲ, 4 ಓರಿಗಳವೆ,
ನಮ್ಮಮ್ಮನೇ, ಅವರೇನೆ ಹೇಳಿ ಅವರೇ.
ಹಾಂ
ಒಂದು ಅಪ್ಪ ಮಗ ಐತೆ, ನೋಡಿದ್ರಣ್ಣ
ಹೌದು,
ಹಾಂ
ಯೂಟ್ಯೂಬ್ ಅಲ್ಲಿ.
ಕಾಲು ಬೆಂಡಾಗದೆ ನಾನು ಇವ್ರು ಕಟಾವ್ ಕೊಡೋದ್ ಬೇಡ ಅಂತ ಮಡಗಿರೋದು ಓರಿ.
ಲೇಡೀಸ್ ಒಬ್ರು, ಒಂದು ಏಜ್ ಆಗಿರೋ ಕಾಲ್ ಬೆಂಡಾಗದೆ, ಏಜು ಎಂಡ.
ಕಡೆ ಬಿದ್ದೋರಿ ಯಾರು ತಗೊಳಲ್ಲ ಅಣ್ಣ, ಯಾಕಿರೋ ಡೈರೆಕ್ಟ್ ಆಗಿ ಬಿಡ್ತೀನಿ.
ಅದೇ ಅದೇ ಅದೇ
ಕಡೆ ಬಿದ್ದೋರಿ ಯಾರು ಅಂತ ಅಷ್ಟು ಇದಾಗಿ ತಗೊಳಲ್ಲ. ನನ್ನ ಮನೇಲಿ ಸತ್ತೋರ್ ನಾನು ಮಣ್ಣು ಮಾಡ್ತೀನಿ ಅಣ್ಣ. ಕಾಲು ಬೆಂಡಾಗದೆ ಯಾರು ಹಿಡ್ಕೊಳ್ಳೋದು ಬೇಡ ನನಗೆ.
ಆಮೇಲೆ ನಿಮ್ಮ ಅಮ್ಮ ಹೇಳಿದ್ರು ಒಂದ್ಸಲಿ, ಯಾವ್ದೋ ಓರಿ ಕಿತ್ಕೊಂಡ್ ಹೋಗ್ಬಿಟ್ಟು ಬೀಜದೋರಿ ಸಿಕ್ತು ಅಂತ ಹೇಳಿದ್ರು.
ಮನೇಲಿ ಮಣ್ಣು ಮಾಡ್ತೀನಿ, ಇರೋ ಗಂಟ ಕರೆ ಹಾಕ್ಲಿ. ಇದೇ ಅಣ್ಣ, ಇದೇನೆ ಇದೇನೆ ಇದೇನೆ.
ಇದೇನಾ? ನೋಡಿದೀನಿ ಅಂದ್ರೆ ಇವ್ರ ಮುಖ, ಇವ್ರ ಅಮ್ಮ ನೋಡಿದೀನಿ, ಇವ್ರು ನೆನಪಿಲ್ಲ ನನಗೆ.
4 ದಿನ ಕೈಗೆ ಸಿಕ್ಕಿರ್ಲಿಲ್ಲ.
ಇದೇನೆ ನಮ್ಮೂರ್ದೇ ಓರಿ, ನಮ್ಮ ಅಣ್ಣನ ಇದು ಬೆಳಗೊಂಬದ್ದು
ಯಾವ ಹೇಳಿದ?
ಅದೇ ಒಂದು
1.5 ಲಕ್ಷ
ತಗೊಬಂದು
ಓರಿ ಸಿಕ್ಬಿಟ್ಟು ಕಿತ್ಕೊಂಡ್ ಹೋಗ್ಬಿಟ್ಟು ನಮ್ಮ ಮನೆ ಹತ್ರಕ್ಕೆ ಬಂತು ಒಂದಿನ ಬುಟ್ಟಿ ಅಂತ ಅಂದ್ರು ಇವರು.
ಉಕ್ಕರಣ ಇದೇನೆ.
ಒಂದಿನ
1.5 ಲಕ್ಷ ಕೊಟ್ಟು ತಂದಿದ್ದೋ ಏನೋ ನನ್ನ ಅದೃಷ್ಟ ಸರ್. ನಾನು ಯಾರಿಗೂ ಮೋಸ ಮಾಡಿಲ್ಲ.
ಕಿತ್ಕೊಂಡ್ ಹೋಗ್ಬಿಟ್ಟು.
ಮೋಸ ಮಾಡಿದ್ರೆ ಬಸಪ್ಪ ಹೋಗ್ಬಿಡೋದು.
ಆಲ್ ಮರದ ಅಡಿ ಕಟ್ಟಾಕ್ತಿರಲ್ವ ನೀವು ರೋಡ್ ಸೈಡು,
ಹುಣಸೆ ಮರ.
ಹುಣಸೆ ಮರಣ, ಹುಣಸೆ ಮರದ ಹತ್ರ
ಹುಣಸೆ ಮರ.
ಓಕೆ ವಿಜಯ್,
ಏನೋ ಹಿಡ್ಕೊಂಬಂದಿದ್ದೀನಿ ಅಣ್ಣ, ಇರ್ಲಿ,
ಸರಿ,
thank you.
ಅದಕ್ಕೇನಿಲ್ಲ. ನಮ್ಮ ಮನೇಲಿ ಹಸ್ಕೊಳ್ಳವೆ.
ನಾನು ಹೇಳಿದ ಹಂಗಂತಲ್ಲಣ್ಣ, ಈಗ ನೀವು
ಓಕೆ, ದಯವಿಟ್ಟು ಎಲ್ಲರೂ ಇದೊಂದು
ನನ್ನ ಮನೇಲಿ
ಸಾಕಿದ್ರೆ ನಿಮ್ಗೆ ತುಂಬಾ ಹೆಚ್ಚು.
ಕೇಳಿಸ್ಕೊಳ್ರಪ್ಪ ಹಂಗೇನೆ ಅಣ್ಣ.
ಒಂದ್ ಹೇಳ್ತೀನಿ ಕೇಳ್ರಿ, ನಾನು ಹುಟ್ಟಾಗ ತಂದಿದ್ದ ಹಸ ಅದನ್ನ ತಗೊಂಡೋಗಿ ಸಿದ್ಧಗಂಗೆ ಬಿಟ್ಟೆ, ವಯಸ್ಸಾಯ್ತು ಅಂತ.
ಹಾಂ,
9 ಸೂಲು ಇದ್ದಿತ್ತು, ಒಂದೇ ಎಣ್ಗಾರ ಹಾಕಿದ್ದಿದ್ದು. ನನ್ನ ಮನೇಲಿ ಆಯ್ತು ಇನ್ನ, ಆದ್ರೂ ಹಾಲೇ ಕುಡಿತಾ ಇದ್ದೀನಿ. 14 ಕರ ಹಾಕದೆ, ಈಗ 15ನೇ ಸೂಲ್ ಫಲ.
ಹಾಕ್ಲಿ ಹಾಕ್ಲಿ, ಚೆನ್ನಾಗಿದೆ.
ನನ್ನ ಮನೇಲಿ ಸತ್ರ ಮಣ್ಣು ಮಾಡ್ತೀನಿ ಅಷ್ಟೇ. ಹಂಗೆ ನನ್ನ ಮನೇಲಿ ಬಂದು ನೋಡಿದ್ರು ಹಂಗೆ ಇರ್ಬೇಕು. ನಾನು ಇಲ್ಲೊಂದು ಮಾತಾಡೋದು ಅಲ್ಲೊಂದು ಮಾತಾಡೋದು, ನೀವು ಹೇಳ್ಕೊಳ್ಳಿ ಕರೆಕ್ಟು.
ನಿಜ ಅದು, ಇದು ಸತ್ಯವಾದ ಮಾತು.
ನಾನು ಸರಿ ಅಲ್ವಾ ಹೇಳಿದ್ದು?
ನನ್ನ ಮನೇಲಿ ಬಂದು ನೋಡಿದ್ರು ಹಂಗೆ ಇರ್ಬೇಕು. ಯಾಕೆ ಅಂದ್ರೆ ನಾನು ಹೊಂಟೈತೀನಿ ಬಟ್ಟೆ ಹಾಕೊಂಡು, ನಮ್ಮ ಅಪ್ಪನೂ ಹೊಂಟೈತಾರೆ,
ಮತ್ತೆ
ನಿಮ್ಮ
ನಮ್ಮ ಅಮ್ಮ
ನಿಜ ಅದು.
ಅಮ್ಮ ನೋಡಿದೀನಿ ಬಣ್ಣ, ನಿಮ್ಮ ಅಮ್ಮ ನಾನು ಯೂಟ್ಯೂಬಲ್ಲಿ.
ನೋಡ್ಕೊಳ್ಳೋದು ಕೆಲ್ಸನ, ನಮ್ಮ ಅಮ್ಮ ನೋಡ್ಕೊಳ್ಳೋದು. ನಾನು ಹಂಗೆ ಇದ್ ಮಾಡಕ್ ಹೋಗಲ್ಲ. ಇವರು ನಮ್ಮ ಅಣ್ಣನೇ ಅನ್ಕೊಬಿಡಿ ಇವ್ರನ್ನ.
ಜೊತೆಲೇ ಕಟ್ಟಿದ್ದು, ಜೊತೆಲೇ ಊಟ ಮಾಡಿದೀವಿ ಒಂದ್ಸತಿ ಇದೇ ಜಾತ್ರೆಯಲ್ಲಿ, ಜೊತೆಲೇ ಹೋರಿ ಕಟ್ಟಿದೀವಿ.
ನಾನು ಹೇಳ್ತಿರೋದು ಏನಂದ್ರ ಒಂದೇ ಒಂದೇ ಏನಂದ್ರ ಅಣ್ಣ,
ಇವ್ರು ಯೂಟ್ಯೂಬ್ ಕ್ರಿಯೇಟ್ ಮಾಡಕ್ ಕಾರಣ ಏನ್ ಗೊತ್ತಾ? ನೀನ್ ಪ್ರಶ್ನೆ ಮಾಡ್ದಲ್ಲ, ಅದೇ ಕಾರಣ ಅವರು ಯೂಟ್ಯೂಬ್ ಕ್ರಿಯೇಟ್ ಮಾಡಕ್.
ಮಾಡ್ಲಿ ಅಣ್ಣ, ಅದನ್ನೇ ಹೇಳ್ತಿರೋ. ನಾನು ಹೇಳ್ತೀನಿ ಗೊತ್ತಾ, ಒಂದೇ ಓರಿ ಟಾಪ್ ಅಲ್ಲ, ನಾವು ರೈತರುಗಳು ಸಾಕಿರ್ತೀವಿ,
ಯಾಕೆಂದ್ರಣ್ಣ ನನಗೆ
ಅವ್ರು ಯೂಟ್ಯೂಬ್ ಓಪನ್ ಮಾಡಿದ್ ಈಗ ರೀಸೆಂಟ್ ಆಗಿ.
ಚಿಕ್ಕ ನಮ್ಮವರು ತೋರಿಸಿ
ಅವ್ರು ಕ್ರಿಯೇಟ್
ಅಣ್ಣ ನಾನು
ಅಂತ ಅಷ್ಟೇ.
ಮಾಡಿದ ಕಾರಣ ಏನ್ ಗೊತ್ತಾ?
ನನ್ನ ಬರ್ತಡೇ ದಿನ ಅಷ್ಟೇ ನನ್ನ ಕಾನ್ಸೆಪ್ಟ್ ಇರೋದು ರೈತರ ಮನೆಯಿಂದ ರೈತರ ಮನೆಗೆ
ಡೈರೆಕ್ಟ್ ಆಗಿ ದನ ಅವ್ರಿಗೆ ಹೋಗ್ಬೇಕು, ಹುಟ್ಟಿದ ಮನೆಯಿಂದ ಡೈರೆಕ್ಟ್ ಅವ್ರ
ಹಾ, ಒಳ್ಳೆ ಕೆಲಸ
ಹೋಗ್ಬೇಕು.
ಮನೆಗೆ ಹೋಗ್ಬೇಕು. ಅದು ಅಂತ
ಇದು ನನ್ನ ಕಾನ್ಸೆಪ್ಟ್ ಇಟ್ಕೊಂಡೆ ನಾನು ಮಾಡಿದ್ದು. ಅಣ್ಣ ಬೆಳಗ್ಗೆದ್ರೆ ಆಫೀಸ್ಗೆ ಹೋಗ್ಬೇಕು. BHEL ಅನ್ನೋ ಒಂದು ಸಂಸ್ಥೆ, ಭಾರತ್ ಹೆವಿ ಎಲೆಕ್ಟ್ರಾನಿಕ್ ಲಿಮಿಟೆಡ್ ಅಂತ ಮಹಾರತ್ನ ಅವಾರ್ಡ್ ಹೊಡೆದಿರ್ತಕ್ಕಂಥ ಒಂದು ಸೆಂಟ್ರಲ್ ಗೌರ್ಮೆಂಟ್ ಕಂಪನಿ. ಆ ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡು ಶನಿವಾರ ಭಾನುವಾರ ಇರೋ 2 ದಿನದಲ್ಲಿ ಪ್ರತಿದಿನ ಒಂದು ದಿನ ಮನೇಲಿರಲ್ಲ, ಕೊಮ್ಮಾಡ ಕೆಲಸ ಎಲ್ಲ ಜಾತ್ರೆ ಮಾಡ್ತೀವಿ,
ನನಗೂ ಗೊತ್ತಣ್ಣ. ನಾನು ಐನಗುಡಿ ಮಾಡಿದ್ದೀನಿ ಆಲ್ರೆಡಿ, ಐನಗುಡಿಗೆ ಹೋಗಿದ್ದೆ, ಕಬ್ಬಾಳ್ಗೆ ಹೋಗಿ ಬಂದಿದ್ದೀನಿ.
ತೋಟದ ಕೆಲಸ ಮಾಡ್ಕೋತೀವಿ, ಪ್ರತಿಯೊಂದು ಮಾಡ್ತೀವಿ, ವಿಡಿಯೋ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ, ಎಲ್ಲ ಕೆಲಸನೂ ಇರುತ್ತೆ.
ಈಗ ಒಂದು ವಾರ ಆಗಿಲ್ಲ ಕಬ್ಬಾಳ್ ಮುಗ್ದು, ತಿರ್ಗಿ ಇಲ್ಗೆ ಹಾಕೊಂಡ್ ಈಗ ಮಠಕ್ಕೆ ಬಿಡಕ್ಕೆ ಅಂತಾನೆ ಒಂದ್ ಕರ ತಗೊಂಡಿದ್ದೀನಿ ಅಣ್ಣ, ಹೆಣ್ಗರ
ಆದರೂ ನಾನು ಏನಕ್ಕೆ
ಈ ಮಟ್ಟಕ್ಕೆ
ಈ ಮಠಕ್ಕೆ ಬಿಡಕ್ಕೆ ಅಂತ.
ಅಂದರೆ ಯಾರೋ ಒಬ್ಬರು ಪರ್ಟಿಕ್ಯುಲರ್ ಬೇಕಾದ್ರೆ ರೀಸನಾಗಿ ಹೆಸರು ಹೇಳ್ಬಿಟ್ಟು ನಾನು ಆವಾಜ್ ಹಾಕ್ಬಲ್ಲೆ.
ಯಾಕೆ ಗೊತ್ತಾ? ಸಿದ್ಧಗಂಗೆಗೆ 3 ದನ ಬಿಟ್ಟಿದ್ದೀನಿ, ಕನಕಪುರಕ್ಕೆ 2 ದನ ಬಿಟ್ಟಿದ್ದೀನಿ, ಬೇವೂರಿಗೆ ಬಿಟ್ಟಿದ್ದೀನಿ.
ಇವತ್ತು ಮೀಡಿಯಾ ಮುಂದೆ ನಿಂತ್ಕೊಂಡು ನಿಮ್ಮ ಮನೆಗೆ ವೀಡಿಯೋ ಮಾಡೋಕೆ ಬರಬೇಕು ಅಂದ್ರೆ 5,000 ದುಡ್ಡು ಬೇಕು ಕೊಡು ಅಂತ ಕೇಳವ್ರೆ.
ಇಲ್ಗೂ ಒಂದಿರ್ಲಿ, ನನ್ನ ಹೆಸರಿರ್ಲಿ, ಎಲ್ಲ ಒಂದ್ ಕಡೆ ನನ್ನ ಹೆಸರಿರ್ಲಿ. ಹೆಣ್ಗರನೇ ಒಳ್ಳೆ ಕರ, ಸುಳಿ ಇಲ್ಲ ಏನಿಲ್ಲ, ಒಂದ್ ಕರ ಹಾಕಿದ್ರೆ ಒಳ್ಳೆ ಕರ ಹಾಕ್ಬೇಕು ಅಂತ ತಂದೈತೀನಿ.
ಏನಕ್ಕೆ ನಿನಗೆ 5,000 ಅಂತ ಕೇಳವ್ರೆ, 2,000 ಕೊಡ್ತೀನಿ ಬಾ ಅಂತ. ಇದೆಲ್ಲ ಇದೆ. ನನ್ನನ್ನು ಕೂಡ ಕೇಳವ್ರೆ, ಅಣ್ಣ ನೀನು ದುಡ್ಡು ತಗೋತೀಯ?
ನಾಳೆ ಪೂಜೆ ಮಾಡಿಸ್ಬಿಟ್ಟು ಬಿಡ್ತೀನಿ.
ಅಪ್ಪ ನನಗೆ ಬೇಡ, ನನಗೆ ಬರೋ ದುಡ್ಡು ಸಾಕು, ನಾನು ಖುಷಿಯಾಗಿದ್ದೀನಿ.
ಆದ್ರೆ ನೀವು ಕೆಲಸ ಮಾಡ್ಕೊಂಡು ಎರಡೇ ದಿನ ಇದ್ರು ರಜಾ ತಗೊಳ್ದಂಗ್ ಮಾಡ್ತಾರೆ, ರೆಸ್ಟ್ ಇಲ್ದಂಗ್ ಮಾಡ್ತಾ
ಹೌದು
ಮಾಡ್ತಿರಲ್ಲ ಅದು
ಇದೀರಾ, ಅದು ತುಂಬಾ
ಅಣ್ಣ,
ಅದು ಖುಷಿ
thanks ಕಣ್ರಿ ಮಾತ್ರ.
ನಿಜಕ್ಕೂ ನಾನು ಹೇಳ್ದು ಕೇಳಿ, ಇಲ್ಲೇ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲರೂ ಇದ್ದಾರೆ.
ಅದು ರೆಸ್ಟೇ ಇಲ್ಲ ಪಾಪ ನಿಮ್ಮಂಗೆ.
ಓಕೆ, thank you ಅಣ್ಣ.
ಅಣ್ಣ, ನಾನು ಮಧ್ಯಾಹ್ನ ಫೋನ್ ಮಾತಾಡ್ಬರ್ತೇನೆ, ನಿಂಗೆ ಓರಿ ಕೇಳಕ್ ಬಂದಿದ್ದೀನಿ.
ಅಣ್ಣ ತುಂಬ ಧನ್ಯವಾದ, ನೀವು ಕೇಳಿರೋ ಕ್ವಶನ್ ನಂಗೆ ತುಂಬ ಇಷ್ಟ ಆಯಿತು.
ಹೌದು ಸರ್, ಅದಕ್ಕೆ ನಾವು ಕೇಳಿ ಈಗ ಯುವಕರು ಬೆಳೀಲಿ ಅಂತ ಹೇಳಕ್ಕೆ.
ಕೆಲವರು 2 ದಿನ ಶೋಕಿಗೆ ದನ ಕಟ್ಟಿರೋರು ಇದ್ದಾರೆ, ಅದು ನಡೆದಿದೆ.
ಹೌದು ಹೌದು, ನಮ್ಮೂರಲ್ಲಿ ಅವರೇ ಸರ್, ನಮ್ಮೂರಲ್ಲಿ ಅವರೇ 2 ದಿನ ಮಾಡಕ್ಕೆ ಹೋರಿ ಕಟ್ತಾರೆ. ಅದೆಲ್ಲ ಸೋಕಿ ಕಟ್ಟಬೇಕು, ವರ್ಷ 6 ಗಂಟೆ ಸಾಕ್ಬೇಕು
ಹಾ,
ಮಡಗ್ಬೇಕು, ಸಾಕ್ಬೇಕು ಅವಾಗ.
ಮನೇಲಿ, ಅದು ಸೋಕಿ.
ಅದು ಮಿನಿಮಮ್
ಯಾರೋನೋ ತಂದ್ಬಿಟ್ಟು 2 ದಿವ್ಸಕ್ಕೆ ಮೆರೆಸ್ಬಿಡೋದೆಲ್ಲ ಸೋಕಿ.
ಓಕೆ ವಿಜಯ್
ಒಂದ್ ವರ್ಷನಾರ ಮಡಗ್ಬೇಕು.
ಬಾಯ್.
ನಾನು ವ್ಯಾಪಾರನೂ ಮಾಡ್ತೀನಿ, ಮನೆ ಇರೋ ದನಗಳು ಮಡಗಿರ್ತೀನಿ.
ಅಣ್ಣ, ಒಂದು ನಿಮಿಷ ವಿಜಯ್. ಓಕೆ, ತುಂಬ ಧನ್ಯವಾದಗಳು ನೀನು ಸಿಕ್ಕಿದ್ದಕ್ಕೆ. ಅದರಲ್ಲೂ ನಮಗೆ ಖುಷಿ ಆಗ್ತಿರೋದು ಕಳೆದೋಗಿದ್ದವ್ರಿಗೆ ಸಿಕ್ಕಿರೋದನ್ನ ಮತ್ತೆ ವಿಡಿಯೋ ಮಾಡಿರೋದು ಒಂದು. ಎರಡನೇದು, ಪ್ರತಿ ವರ್ಷ ನೀನು ಕಾಂಪಿಟೇಷನ್ ಮಾಡ್ತಾ ಇದೀಯಾ ಏನು ಬೇಬಿ ಜಾತ್ರೆ ಒಳಗಡೆ. ದೇವರು ನಿನಗೆ ಆಯುಸ್ಸು ಆರೋಗ್ಯ ಎಲ್ಲ ಕೊಡಲಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಹೋರಿ ಕಟ್ಟು, ಅದೊಂದು ಖುಷಿ ಆಗುತ್ತೆ. ಯಾಕೆಂದರೆ ನಮ್ಮ ಊರಿನಲ್ಲಿ
ಅಲ್ಲ, ನಾನು ಯಾರ ಮೇಲೂ ಚಾಲೆಂಜ್ ಮಾಡೇನೋ ಅವ್ರಿಗೆ ಕಟ್ಟಲ್ಲ, ನನ್ನ ಖುಷಿಗೆ ನಾನು ಕಟ್ತಾ ಇದ್ದೀನಿ ಅಷ್ಟೇ.
ಕಟ್ತಾ ಇದೆಯಾ, ಇನ್ನೂ ದೊಡ್ಡ ಮಟ್ಟಕ್ಕೆ ಕಟ್ಟು, ಅದು ಒಂದು ಹೆಸರು ಆಗಬೇಕು. ಈಗ ಆಗಿರೋ ಹೆಸರೆಲ್ಲ ಇನ್ನೂ ಒಳ್ಳೆ ಹೆಸರಾಗಬೇಕು.
ದೊಡ್ಡ ಹೆಸರು.
ಅಷ್ಟಂತೂ ನಾನು ಕೇಳ್ಕೊತೀನಿ. Okay, thank you. Okay, ಧನ್ಯವಾದಗಳು.